ಆತ್ಮೀಯ ವೀಕ್ಷಕರೇ ನಮಸ್ಕಾರ. Doordarshan Chandana Vahini ಪ್ರಸ್ತುತಪಡಿಸುವ ಆರೋಗ್ಯ ಸಂಚಿಕೆಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಕ್ಷಯರೋಗ ಅಥವಾ ಟಿಬಿ ಅನ್ನುವಂತಹ ಒಂದು ಸಾಂಕ್ರಾಮಿಕ ರೋಗ ಪುರಾತನ ಕಾಲದಿಂದಲೂ ಕಾಡ್ತಾ ಇರುವಂತಹ ಒಂದು ಆರೋಗ್ಯ ಸಮಸ್ಯೆ. ಹಿಂದೆ ಈ ಒಂದು ಸಮಸ್ಯೆಗೆ ತುತ್ತಾದವರು ಸಾಕಷ್ಟು ಜನ ಮರಣ ಹೊಂದ್ತಾ ಇದ್ರು. ಯಾಕೆ ಅಂದ್ರೆ ಇದಕ್ಕೆ ಸೂಕ್ತವಾದಂತಹ ಔಷಧೋಪಚಾರ ಲಭ್ಯ ಇರಲಿಲ್ಲ. ಭಾರತವನ್ನ ಮದರ್ಲ್ಯಾಂಡ್ಸ್ ಆಫ್ ಟ್ಯೂಬರ್ಕ್ಯುಲೋಸಿಸ್ ಅಂತ ಕೂಡ ಹೇಳ್ತಾ ಇದ್ರು. ರಾಬರ್ಟ್ ಕಾಕ್ ಅನ್ನುವಂತಹ ವಿಜ್ಞಾನಿ ಈ ಒಂದು ಟಿಬಿಗೆ ಕಾರಣವಾದಂತಹ ಬ್ಯಾಕ್ಟೀರಿಯಾವನ್ನ ಪತ್ತೆ ಹಚ್ಚಿದ್ರು. ಈಗ ಈ ಟಿಬಿಗೆ ಸೂಕ್ತವಾದಂತಹ ಔಷಧೋಪಚಾರ ಲಭ್ಯ ಇದೆ. ಸರಿಯಾದ ಸಮಯದಲ್ಲಿ ಇದನ್ನ ಪತ್ತೆ ಹಚ್ಚಿ ಚಿಕಿತ್ಸೆಯನ್ನ ಪಡೆದುಕೊಂಡ್ರೆ ಸಂಪೂರ್ಣವಾಗಿ ಇದನ್ನ ಗುಣಮುಖ ಪಡಿಸಲಿಕ್ಕೆ ಸಾಧ್ಯ ಆಗುತ್ತೆ. ಈ ಟಿಬಿ ಎನ್ನುವಂಥದ್ದು ಕೇವಲ ಶ್ವಾಸಕೋಶಗಳಿಗೆ ಮಾತ್ರ ಅಲ್ಲದೆ ನಮ್ಮ ಕೂದಲು ಮತ್ತು ಉಗುರನ್ನ ಬಿಟ್ಟು ದೇಹದ ಯಾವ ಅಂಗಾಂಗಗಳಿಗೂ ಕೂಡ ಬರಬಹುದು. ಹಾಗಾದರೆ ಅದನ್ನು ತಿಳಿದುಕೊಳ್ಳೋದು ಹೇಗೆ, ಅದನ್ನ ಗೆಲ್ಲೋದು ಹೇಗೆ ಎಂಬುದೇ ಇಂದಿನ ಸಂಚಿಕೆಯ ವಿಷಯ. ಈ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ಇಂದು ನಮ್ಮೊಟ್ಟಿಗಿದ್ದಾರೆ ಶ್ವಾಸಕೋಶ ತಜ್ಞರು ಹಾಗೂ ತೀವ್ರ ನಿಗಾ ಘಟಕದ ಚಿಕಿತ್ಸಕರಾದ ಡಾಕ್ಟರ್ ಶಿವಲಿಂಗಸ್ವಾಮಿ ಸಾಲಿಮಠ್ ಅವರು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಮೇಡಮ್. ನಮಸ್ತೆ.
ಸರ್, ಇವಾಗ ನಮ್ಮ ಭಾರತ ಸರ್ಕಾರ ಟಿಬಿ ಮುಕ್ತ ಸಮಾಜ ನಿರ್ಮಾಣ ಮಾಡುವ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಯೋಜನೆಗಳನ್ನ, ಕ್ರಮಗಳನ್ನ ಹಮ್ಮಿಕೊಂಡಿದೆ. ಆದರೂ ಕೂಡ ಜನರಲ್ಲಿ ಈ ಬಗ್ಗೆ ಒಂದು ಅರಿವು ಕಡಿಮೆ ಆಗಿನೋ ಏನೋ, ಇನ್ನೂ ಕೂಡ ಟಿಬಿಗೆ ಸಾಕಷ್ಟು ಜನ ಬಲಿಯಾಗ್ತಾ ಇದ್ದಾರೆ, ಮರಣವನ್ನ ಹೊಂದುತ್ತಾ ಇದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ಈ ಒಂದು ಕ್ಷಯರೋಗ ಅಥವಾ ಟಿಬಿ ಅಂದ್ರೆ ಏನು, ಇದು ಬರೋದಕ್ಕೆ ಕಾರಣ ಏನು ಅನ್ನೋದನ್ನ ತಿಳಿಸ್ಕೊಡಿ.
ಸೊ ಕ್ಷಯರೋಗ ಅಥವಾ ಟ್ಯೂಬರ್ಕ್ಯುಲಾಸಿಸ್ ಅನ್ನೋದು ಒಂದು ಸಾಂಕ್ರಾಮಿಕ ರೋಗ. ಇದು ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲಾಸಿಸ್ ಅನ್ನುವ ಒಂದು ಬ್ಯಾಕ್ಟೀರಿಯಾ. ನೀವು ಆಗಲೇ ಹೇಳಿದಾಗೆ ರಾಬರ್ಟ್ ಕಾಕ್ ಅನ್ನೋರು ಅದನ್ನು ಪತ್ತೆ ಹಚ್ಚಿದ್ರು. ಈ ಪರ್ಟಿಕ್ಯುಲರ್ ಬ್ಯಾಕ್ಟೀರಿಯಾ ನಮ್ಮ ದೇಹದ ಸೆಲ್ಸ್ಗಳಲ್ಲಿ ಹೋಗಿ ಕೂತ್ಕೊಂಡು ಅದನ್ನು ಗೂಡು ಮಾಡಿಕೊಂಡು ಅಲ್ಲೇ ಡಿವೈಡ್ ಆಗಿ ಶ್ವಾಸಕೋಶ ತಿಂತಾ ಹೋಗುತ್ತೆ. ಸೊ ಈ ಥರ ಕಾಯಿಲೆ, ಇದು ಸಾಂಕ್ರಾಮಿಕ ರೋಗ, ಒಬ್ಬರಿಂದ ಒಬ್ಬರಿಗೆ ಗಾಳೀಲಿ ಹರಡುವಂಥ ಸಮಸ್ಯೆ. ಸಾ ತೊಂದರೆ ಇರುವಂಥ ವ್ಯಕ್ತಿ ಕೆಮ್ಮಿದಾಗ
ಗಾಳಿಲಾದ್ರೂ ಹರಡ್ಬೋದು ಅಥವಾ ಅವರ ತಿಂದಂತಹ ಎಂಜಿಲ್ ಏನಾದರೂ ಸೇವಿಸಿದಾಗ ಕೂಡ ಅದರಿಂದ ಕೂಡ ಹರಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
ಎಂಜಲಿಂದ, ಹೌದು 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 ಗಾಳಿಯಿಂದ ಮೇನ್ಲಿ.
ಹ್ಮ್ ಹ್ಮ್
ಯಾರಾದರೂ ಸೋಂಕು ಇರೋವಂಥ ವ್ಯಕ್ತಿ, ಕಾಯಿಲೆ ಇರೋವಂಥ ವ್ಯಕ್ತಿ ಕೆಮ್ಮಿದಾಗ, ಶ್ವಾಸಕೋಶದ ಟಿ ಬಿ ಕಾಯಿಲೆ ಇದ್ದವ್ರು ಕೆಮ್ಮಿದಾಗ ಕಫ ಏನು ಬರುತ್ತೆ ಅದು ಗಾಳಿಲಿ ಡ್ರಾಪ್ಲೆಟ್ಸ್ ಆಗಿ ಸ್ಪ್ರೆಡ್ ಆಗುತ್ತೆ.
ಹ್ಮ್
ಕೆಲವೊಂದು ಟೈಮ್ ನೆಲದ ಮೇಲೆ ಬೀಳುತ್ತೆ, ಅದೇನಾದರೂ ಸಾರ್ಸ್ ಸಾರಿಸ್ಬೇಕಾದ್ರೆ ಗುಡಿಸ್ಬೇಕಾದ್ರೆ ಗಾಳಿಲಿ ಮತ್ತೆ ಡ್ರಾಪ್ಲೆಟ್ಸ್ ಆಗಿ ಇರುತ್ತೆ.
ಹ್ಮ್
ಸೊ ಹೀಗಾಗಿ ಒಬ್ಬರಿಂದ ಒಬ್ಬರಿಗೆ ಗಾಳಿ ಮೂಲಕ ಸ್ಪ್ರೆಡ್ ಆಗುತ್ತೆ. ಶ್ವಾಸಕೋಶ ಮೇನ್ ಅದು ಟಾರ್ಗೆಟು. ಗಾಳಿ ಮೂಲಕ ಸೀದಾ ಶ್ವಾಸಕೋಶಕ್ಕೆ ಹೋಗಿ ಕೂತ್ಕೊಳುತ್ತೆ. ಶ್ವಾಸಕೋಶದಲ್ಲಿ ತನ್ನ ಮನೆ ಮಾಡಿಕೊಂಡು ಡಿವೈಡ್ ಆಗಿಬಿಟ್ಟು ಸೋಂಕಾದಮೇಲೆ ಕಾಯಿಲೆ ಉತ್ಪತ್ತಿ ಮಾಡುತ್ತೆ. ಇದು ಟಿ ಬಿ. ಬ್ಲಡ್ಗೆ ಆ್ಯಕ್ಸೆಸ್ ಸಿಕ್ತು ಅಂತಂದರೆ ರಕ್ತದ ಮೂಲಕ ದೇಹದ ಯಾವುದೇ ಅಂಗಾಂಗಕ್ಕೂ ಈ ಬ್ಯಾಕ್ಟೀರಿಯಾ ಹರಿದ್ಬಿಟ್ಟು ಎಲ್ಲಿ ಹೋಗಿ ಕೂತ್ಕೊಳುತ್ತೆ ಅಲ್ಲಿ ಗೂಡು ಮಾಡಿಕೊಂಡು ಆ ಜಾಗದ ಟಿ ಬಿ ಕಾಯಿಲೆನ ಉತ್ಪತ್ತಿ ಮಾಡುವಂಥ ಕ್ಷಮತೆ, ತೊಂದರೆ ಮಾಡುವಂಥ ಸಾಧ್ಯತೆ ಇರುತ್ತೆ.
ಮಾಡಿ ಆ ಒಂದು ಅಂಗಾಂಗ ಕೂಡ ತೊಂದರೆ ಮಾಡುವಂತಹ ಸಾಧ್ಯತೆಗಳಿರುತ್ತೆ.
ಸೊ ಇದಕ್ಕೆ ನಾವು ಕ್ಷಯರೋಗ ಅಂತ ಕರಿತೀವಿ.
ಹ್ಮ್
ಇದು ತುಂಬ ಹಾರ್ಡ್ ಬ್ಯಾಕ್ಟೀರಿಯಾ, ತುಂಬ ಗಟ್ಟಿ ಇರೋಂಥ ಬ್ಯಾಕ್ಟೀರಿಯಾ.
ಹ್ಮ್ ಹ್ಮ್
ಇದನ್ನ ಸಾಯಿಸೋದು ತುಂಬ ಕಷ್ಟ.
ಹ್ಮ್ ಹ್ಮ್
ಸೊ ಹಾಗಾಗಿ ಇವಾಗ ಒಳ್ಳೊಳ್ಳೆ ಔಷಧಿಗಳಿದ್ದಾವೆ. ಈ ಔಷಧಿಗಳಿಂದ ಮಲ್ಟಿ ಡ್ರಗ್ ನಾಲ್ಕೈದು ಥರ ಔಷಧಿಗಳನ್ನ ಯೂಸ್ ಮಾಡಿ ಬೇರೆ ಬೇರೆ ಮೆಕ್ಯಾನಿಸಮ್ ಇರೋ ಔಷಧಿಗಳನ್ನ ಯೂಸ್ ಮಾಡಿ ಈ ಟಿ ಬಿ ಬ್ಯಾಕ್ಟೀರಿಯಾನ ನಾವು ಸಾಯಿಸುವಂಥ ಮತ್ತು ಸೋಂಕನ್ನ ಕಡಿಮೆ ಮಾಡುವಂಥ, ಕಾಯಿಲೆ ಗುಣಮುಖ ಮಾಡುವಂಥ ಚಿಕಿತ್ಸೆ ಇವಾಗ ಸಂಪೂರ್ಣವಾಗಿ ಲಭ್ಯ ಇದೆ. ಸೊ ಕ್ಷಯರೋಗ ಒಂದು ದೊಡ್ಡ ಪಿಡುಗುನೆ, ನಮ್ಮ ಸಮಾಜನ ತುಂಬ ಕಾಡಿದೆ.
ಹ್ಮ್
ಇನ್ ಇಂಡಿಯಾದಲ್ಲಿ ಇದು ಎಂಡಮಿಕ್. ಎಂಡಮಿಕ್ ಅಂದರೆ ತುಂಬ ಆಲ್ಮೋಸ್ಟ್ ಅರವತ್ತು ಶೇಕಡ ಜನರಿಗೆ ಟಿ ಬಿ ಸೋಂಕಿದೆ.
ಹ್ಮ್ ಹ್ಮ್
ಅದರಲ್ಲಿ ಎರಡರಿಂದ ಮೂರು ಪರ್ಸೆಂಟ್ ಜನಕ್ಕೆ ಕಾಯಿಲೆಯಾಗಿ ಕಾಣಿಸ್ಕೊಳುತ್ತೆ.
ಪರಿಣಾಮ ಆಗ್ತಾ ಇದೆ. ಸರ್, ಸಾಮಾನ್ಯವಾಗಿ ನಾವು ಟಿ ಬಿ ಅಥವಾ ಈ ಕ್ಷಯರೋಗ ಅಂದ ತಕ್ಷಣ ಈ ಸಿಮೆಂಟ್ ಕೆಲಸಗಳನ್ನ ಮಾಡುವಂಥವ್ರು ಅಥವಾ ಜರ್ದ, ಪಾನ್ ಬೀಡ ಈ ಥರ ಸೇವನೆಯನ್ನ ಮಾಡುವಂಥವ್ರು ಇಂಥವರಿಗೆ ಮಾತ್ರ ಕಾಣಿಸ್ಕೊಳ್ಳುತ್ತೆ ಅನ್ನೋ ಒಂದು ನಂಬಿಕೆ ಇತ್ತು. ಆದರೆ ಇವತ್ತು ಯಾವುದೇ ದುರಭ್ಯಾಸಗಳು ಈ ರೀತಿ ಚಟಗಳಿಗೆ ಬಲಿಯಾಗದೇ ಇದ್ದಂತಹ ವ್ಯಕ್ತಿಗಳಲ್ಲಿ ಕೂಡ ನಾವು ಟಿ ಬಿಯನ್ನ ಕಾಣ್ತಾ ಇದ್ದೇವೆ. ಇದಕ್ಕೆ ಕಾರಣ ಏನಿರಬಹುದು?
ಒಂದು ನಾನು ಆಗಲೇ ಹೇಳ್ದಂಗೆ ಇದು ಗಾಳಿಯಿಂದ ಸ್ಪ್ರೆಡ್ ಆಗುವಂಥ ಕಾಯಿಲೆ. ಸೊ ಇದು ಯಾರಿಗೆ ಬೇಕಾದರೂ ಆಗ್ಬೋದು. ಯಾಕೆ ಈ ಲೋ ಸೋಷಿಯೋ ಎಕನಾಮಿಕ್ ಸ್ಟೇಟಸ್ ಜನರಲ್ಲಿ ಜಾಸ್ತಿ ಕಾಣಿಸ್ಕೊತಾ ಇದೆ ಅಂತಂದರೆ, ಅವ್ರದ್ದು ಒಂದು ಇರೋ ಮನೆ ಚಿಕ್ಕದಾಗಿರುತ್ತೆ, ಆಮೇಲೆ ಕಚ್ಚಾ ಮನೆಗಳು ಅಂತ ಕರಿತೀವಿ, ವೆಂಟಿಲೇಷನ್ ಸರಿಯಾಗಿರಲ್ಲ, ಓವರ್ ಕ್ರೌಡಿಂಗ್ ಇರುತ್ತೆ. ಸೊ ಒಬ್ಬರಿಂದ ಒಬ್ಬರಿಗೆ ಕಾಯಿಲೆ ಬೇಗ ಸ್ಪ್ರೆಡ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಹೈಜಿನ್ ಪ್ರಾಬ್ಲಮ್ ಇರುತ್ತೆ, ಹಾಗೆ ನ್ಯೂಟ್ರಿಷನ್ ಸಫಿಷಿಯೆಂಟ್ ಆಗಿರಲ್ಲ. ಇದರಿಂದ ಅವರ ದೇಹದ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ. ಹಾಗಾಗಿ ಇವರಲ್ಲಿ ಕಾಯಿಲೆ ಜಾಸ್ತಿ ಕಾಣಿಸ್ಕೊಳುತ್ತೆ. ಅದು that was there. ಇವಾಗ ಆಲ್ಮೋಸ್ಟ್ ಎಲ್ಲರಿಗೂ ಕಾಣಿಸ್ಕೊಳುತ್ತೆ. ಯಾಕಂದರೆ ಎಸ್ಪೆಷಲಿ ಅರ್ಬನ್ ಪಾಪ್ಯುಲೇಷನ್, ಸ ನಗರಗಳಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಇರೋದ್ರಿಂದ, ಓವರ್ ಕ್ರೌಡಿಂಗ್ ಆಗ್ತಿರೋದ್ರಿಂದ ಈ ಸಾಂಕ್ರಾಮಿಕ ರೋಗಗಳು ಯಾವಾಗ ಯಾವ ಥರ ಕೋವಿಡ್ ಫ್ಲೂ ಹರಡುತ್ತೆ ಅದೇ ಥರ ಅದೇ ಥರ ಇದು ಟಿ ಬಿ ಇನ್ಫೆಕ್ಷನ್ ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್ ಆಗ್ತಾ ಇರುತ್ತೆ.
ಹರಡೋದಕ್ಕೆ ಸಾಧ್ಯತೆ ಹೆಚ್ಚಾಗಿದೆ. ಹ್ಮ್ ಹ್ಮ್ ಈ ಒಂದು ವ್ಯಕ್ತಿಗೆ ಕ್ಷಯರೋಗ ಬಂದಿದೆ ಅಂತ ಹೇಳಿ ಅದನ್ನ ಪತ್ತೆ ಹಚ್ಚೋದು ಹೇಗೆ? ಅದರ ಲಕ್ಷಣಗಳು ಏನಿರುತ್ತೆ?
ಟಿ ಬಿ ಕಾಯಿಲೆ ಲಕ್ಷಣಗಳು ಅದು ಮೇನ್ಲಿ ಫಸ್ಟ್ ಮೊದಲು ಶ್ವಾಸಕೋಶಕ್ಕೆ ಎಫೆಕ್ಟ್ ಮಾಡೋದ್ರಿಂದ ನೈಂಟಿ ಪರ್ಸೆಂಟ್ ಜನರಿಗೆ ಶ್ವಾಸಕೋಶದ ಟಿ ಬಿ ಇನ್ಫೆಕ್ಷನ್ ತುಂಬ ಕಾಮನ್ ಆಗಿರೋದು. ಸೊ ಶ್ವಾಸಕೋಶ ಟಿ ಬಿಯಲ್ಲಿ ಏನಾಗ್ತದೆ ಅಂದರೆ ಮೊದಲು ಕೆಮ್ಮು ಕಾಣಿಸ್ಕೊಳುತ್ತೆ, ಜ್ವರ ಬರ್ತಾ ಇರುತ್ತೆ, ಸಂಜೆ ಹೊತ್ತಲ್ಲಿ ಜ್ವರ ಕಾಣಿಸ್ಕೊತಾ ಇರುತ್ತೆ, ಊಟ ಸೇರ್ತಾ ಇರಲ್ಲ, ದೇಹ ತೂಕ ಕ್ರಮೇಣ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಹಾಗೆ ಕೆಲವೊಬ್ಬರಿಗೆ ಕಫ ಜಾಸ್ತಿ ಉತ್ಪತ್ತಿ ಆಗ್ತಿರ್ಬೋದು, ಕೆಲವೊಬ್ಬರಿಗೆ ಕಫದಲ್ಲಿ ರಕ್ತ ಕಾಣಿಸ್ಕೋಬೋದು, ಬರ್ತಾ ಬರ್ತಾ ವೀಕ್ ಆಗ್ತಾ ಇರ್ತಾರೆ ಮನುಷ್ಯ. ಸೊ ಈ ಥರ ಲಕ್ಷಣಗಳು ಏನಾದರೂ ಇತ್ತು ಅಂದರೆ ಶ್ವಾಸಕೋಶದ ಕ್ಷಯರೋಗ ಇರಬಹುದು ಅಂತ ಹೇಳಿಬಿಟ್ಟು ನಾವು ಪತ್ತೆ ಹಚ್ಬೋದು.
ಈಗ ತಾವು ಹೇಳಿದ್ರಿ ಎರಡು ವಾರಕ್ಕಿಂತ ಹೆಚ್ಚಾಗಿ ಕೆಮ್ಮು ಕಾಡ್ತಾ ಇದ್ರೆ, ಕಫ ಬರ್ತಾ ಇದ್ರೆ, ಕಫದಲ್ಲಿ ರಕ್ತ ಇದ್ರೆ ಅಂತ ಹೇಳಿ, ಈ ರೀತಿ ಲಕ್ಷಣಗಳು ಕಂಡು ಬಂದಾಗ ಆ ಒಂದು ವ್ಯಕ್ತಿನ ಯಾವ ಪರೀಕ್ಷೆಗೆ ತಾವು ಒಳಪಡಿಸ್ತೀರಾ?
ಇವಾಗ ಎಲ್ಲ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲೂ, ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಪ್ರೈವೇಟ್ ಆಸ್ಪತ್ರೆಗಳ ಲ್ಯಾಬ್ಗಳಲ್ಲಿ ಎಲ್ಲ ಕಡೆ ಫೆಸಿಲಿಟೀಸ್ ಇದೆ.
ಹ್ಮ್
ಒಂದು ಸಿಂಪಲ್ ಚೆಸ್ಟ್ ಎಕ್ಸ್ರೇ, ಹಾಗೆ ಒಂದು ಕಫ ಪರೀಕ್ಷೆ.
ಹ್ಮ್
ಕಫ ಪರೀಕ್ಷೆ ಈಗ national national tuberculosis elimination programme ವತಿಯಿಂದ ಎಲ್ಲ ಸಣ್ಣ ಸಣ್ಣ ಹಳ್ಳಿಗಳಲ್ಲೂ ಇವಾಗ ಕ್ಷಯರೋಗ ಪತ್ತೆ ಹಚ್ಚುವಂಥ ವ್ಯವಸ್ಥೆ ಇದೆ.
ಹ್ಮ್
ಪ್ರೈಮರಿ ಹೆಲ್ತ್ ಸೆಂಟರ್ ಎಲ್ಲೆಲ್ಲಿದೆ ಎಲ್ಲ ಕಡೆ ಒಬ್ಬರು ಕ್ಷಯರೋಗ ಪತ್ತೆ ಹಚ್ಚೋಕ್ಕೆ ಒಂದು ಲ್ಯಾಬ್ ಫೆಸಿಲಿಟಿ ಇದೆ. And it is done free of cost, free of ಕಾಸ್ಟಾಗಿ ಮಾಡ್ತಾರೆ.
hmm ಯಾವುದೇ ಹಣವನ್ನ ಅವರು ಭರಿಸಬೇಕಾಗಿಲ್ಲ.
ಯಾರಿಗಾದರೂ ಭರಿಸೋ ಅವಶ್ಯಕತೆ ಇಲ್ಲ.
ಹ್ಮ್
ಸೊ ಎರಡು ವಾರದಿಂದ ಜಾಸ್ತಿ ನಿಮಗೆ ಕೆಮ್ಮಿದೆ, ಊಟ ಸೇರ್ತಿಲ್ಲ, ಸಂಜೆ ಹೊತ್ತು ಜ್ವರ ಕಾಣಿಸ್ಕೊತಾ ಇದೆ, ಅತಿಯಾಗಿ ಸ್ವೆಟ್ಟಿಂಗ್ ಆಗ್ತಾ ಇದೆ, ಈ ಥರ ತೊಂದರೆಗಳು, ತೂಕ ಕಡಿಮೆ ಆಗ್ತಾ ಇದೆ, ಸ್ವೆಟ್ಟಿಂಗ್ ಆಗ್ತಾ ಇದೆ, ಈ ಥರ ತೊಂದರೆಗಳು ನಿಮ್ಗೆ ಕಾಣಿಸ್ಕೊಂತು ಅಂದರೆ ನಿಮಗೆ ಕ್ಷಯರೋಗ ಇರ್ಬೋದು ಅಂತ ಹೇಳ್ಬಿಟ್ಟು ನೀವು ಹೋಗ್ಬಿಟ್ಟು ಪ್ರೈಮರಿ ಹೆಲ್ತ್ ಸೆಂಟರ್ನಲ್ಲೂ ನಿಮಗೆ ಫ್ರೀಯಾಗಿ ಕಫ ಪರೀಕ್ಷೆ ಮಾಡ್ತಾರೆ.
ತೂಕ ಕಡಿಮೆ ಆಗ್ತಾ ಇದೆ.
ಕಫ ಪರೀಕ್ಷೆ is the base line.
Hmm
So ಎಲ್ಲಿ ಎಕ್ಸ್ರೇ ಮಾಡೋ ಫೆಸಿಲಿಟಿ ಇರುತ್ತೆ ಅಲ್ಲಿ ಎಕ್ಸ್ರೇನೂ ಮಾಡಿದಾಗ ಕೆಲವೊಂದು ಸೈನ್ಸ್, ಮೇನ್ಲಿ ಅಪ್ಪರ್ ಲೋಬ್ ಅಂದರೆ ಶ್ವಾಸಕೋಶದ ಮೇಲ್ಭಾಗಗಳಲ್ಲಿ ಜಾಸ್ತಿ ಎಫೆಕ್ಟ್ ಆಗುತ್ತೆ, ಅಲ್ಲಿ ಏನಾದ್ರು ತೊಂದರೆಗಳು ಕಾಣಿಸ್ಕೊಂತು ಅಂದರೆ ಟಿ ಬಿ ಇರ್ಬೋದು ಅಂತ ಸಸ್ಪೆಷನ್ ಇರುತ್ತೆ.
ಹ್ಮ್
ಕಫ ಪರೀಕ್ಷೆಯಲ್ಲಿ ತುಂಬ ಕ್ಲಿಯರಾಗಿ ಗೊತ್ತಾಗುತ್ತೆ.
ಹ್ಮ್
ಕಫ ಪರೀಕ್ಷೆ ನಾವು ಮೈಕ್ರೋಸ್ಕೋಪ್ ಕೆಳಗಡೆ ನೋಡಿದಾಗ ಟಿ ಬಿ ಬ್ಯಾಕ್ಟೀರಿಯಾಗಳು ಕಾಣಿಸ್ಕೊಳುತ್ತೆ. ಅದಕ್ಕೆ ಪರ್ಟಿಕ್ಯುಲರ್ ಸ್ಟೇನ್ ಮಾಡಿ ಮಾಡ್ತಾರೆ. ಅದರಲ್ಲಿ ನಮಗೆ ಟಿ ಬಿ ಬ್ಯಾಕ್ಟೀರಿಯಾ ಕಾಣಿಸ್ಕೊಂತು ಅಂತಂದರೆ ಈ ಈ ಮನುಷ್ಯನಿಗೆ, ಈ ಪೇಷಂಟ್ಗೆ ಟಿ ಬಿ ಕಾಯಿಲೆ ಇದೆ ಅಂತ ನಾವು ದೃಢಪಡಿಸ್ಬೋದು. ತುಂಬ ಈಸಿಯಾಗಿ ಮಾಡುವಂಥ ಪ್ರೊಸೀಜರು. ಇವಾಗ ಪ್ರೈಮರಿ ಹೆಲ್ತ್ ಸೆಂಟರ್ಗಳು ಎಲ್ಲ ಕಡೆಯೂ ಫೆಸಿಲಿಟಿ ಇದೆ, ಫ್ರೀ ಆಫ್ ಕಾಸ್ಟ್
ಸುಲಭವಾಗಿ ಪತ್ತೆ ಹಚ್ಚಬಹುದು, ಹಾಗೆ ಚಿಕಿತ್ಸೆ ಕೂಡ ಪಡ್ಕೊಂಡ್ರೆ ಸಂಪೂರ್ಣವಾಗಿ ಗುಣಪಡಿಸಬಹುದು.
ಹಚ್ಬೋದು, ಕೊಡ್ಬೋದು. ಹೌದು, ಶ್ವಾಸಕೋಶ ಅಲ್ಲದೇ ಎಕ್ಸ್ಟ್ರಾ ಪಲ್ಮನರಿ ಟ್ಯೂಬರ್ಕ್ಯುಲೋಸಿಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಈಗ ಶ್ವಾಸಕೋಶದಿಂದ ರಕ್ತನಾಳಕ್ಕೆ ಏನಾದರೂ ಅದು ಬ್ಯಾಕ್ಟೀರಿಯಾ ಆಕ್ಸೆಸ್ ಸಿಕ್ತು ಅಂತಂದರೆ, ಹಾಗೆ ಲಿಂಫ್ಯಾಟಿಕ್ ಚಾನಲ್ಸ್ಗಳ ಮೂಲಕ ಲಿಂಫ್ ನೋಡ್ ಟಿ ಬಿ ಅಂತ ಆಗ್ಬೋದು. ಗಡ್ಡೆಗಳು, ಶೀತಗಡ್ಡೆಗಳಂತ ಆಗ್ತಾವಲ್ಲ, ಆ ದೇಹದಲ್ಲಿ ಎಲ್ಲ ಕಡೆ ರೋಗ ನಿರೋಧಕ ಶಕ್ತಿ ಉತ್ಪತ್ತಿ ಮಾಡುವಂಥ ಶೀತಗಡ್ಡೆಗಳು ಎಲ್ಲ ಕಡೆ ಇರುತ್ತೆ.
ಹ್ಮ್ ಹ್ಮ್
ಯಾವಾಗ ಈ ಇನ್ಫೆಕ್ಷನ್ ಕಾಣಿಸ್ಕೊಳುತ್ತೆ ಅವು ಊತ ಬರುತ್ತೆ. ಈ ಟಿ ಬಿ ಬ್ಯಾಕ್ಟೀರಿಯಾ ಏನಾದರೂ ಲಿಂಫ್ ನೋಡಲ್ಲಿ ಹೋಗಿ ಕೂತ್ಕೊಂಡು ಅಲ್ಲಿ ಮನೆ ಮಾಡ್ಕೊಂಡ್ರೆ ಅದಕ್ಕೆ ಲಿಂಫ್ ನೋಡ್ ಟಿ ಬಿ ಅಂತ ಕರಿತೀವಿ. ಶ್ವಾಸಕೋಶದ ಪಕ್ಕದಲ್ಲಿ ಜಾಗ ಇರುತ್ತೆ, ಆ ಜಾಗದಲ್ಲಿ ನೀರು ತುಂಬ್ಕೊಳೋದು, ಅಲ್ಲೂ ಟಿ ಬಿ ಕಾಯಿಲೆ ಆಗ್ಬೋದು, ಪ್ಲೂರಲ್ ಎಫ್ಯೂಷನ್ ಅಂತ ಕರಿತೀವಿ. ಹಾಗೆ ರಕ್ತದ ಮೂಲಕ ದೇಹದ ಯಾವುದೇ ಆರ್ಗನ್ಗೂ ಹೋಗ್ಬೋದು, ಹೊಟ್ಟೆ
ಈಗ ನಮ್ಮ ದೇಹದ ಉಗುರು ಮತ್ತೆ ಕೂದಲನ್ನ ಬಿಟ್ರೆ ಇನ್ ಯಾವ್ದಾದ್ರೂ ಅಂಗಾಂಗಗಳಿಗೆ ಇದು ತೊಂದರೆ ಮಾಡ್ಬೋದು.
ಆರ್ಗನ್ಗಳಿಗೆ ಆಗ್ಬೋದು, ಕಣ್ಣು, ಕರುಳು, ಬ್ರೈನ್, ಬೆನ್ನು ಮೂಳೆಗಳು, ಸ್ಪೈನು, ಸ್ಕೆಲಿಟಲ್ ಜಾಯಿಂಟ್ಸ್ ಎಲ್ಲದಕ್ಕೂ ಎಲ್ಲದಕ್ಕೂ ಜೆನೆಟಲ್ ಆರ್ಗನ್ಸ್ ಎಲ್ಲದಕ್ಕೂ ಟಿ ಬಿ ಕಾಯಿಲೆ ಆಗಬಹುದು.
ಹ್ಮ್ ಹ್ಮ್ ಓವಿರಿಯನ್ಸ್. ಹ್ಮ್ ಈಗ ಶ್ವಾಸಕೋಶಕ್ಕೆ ಏನಾದರೂ ಟಿ ಬಿ ಬಂದಿದೆ ಅಂತ ಗೊತ್ತಾದ್ರೆ ನೀವು ಕಫ ಪರೀಕ್ಷೆ ಮಾಡ್ತೀರಾ, ಅದರಿಂದ ಆ ವ್ಯಕ್ತಿಗೆ ತೊಂದರೆ ಇದೆಯಾ ಇಲ್ವಾ ಅಂತ ತಿಳ್ಕೊಬಹುದು. ಒಂದು ಪಕ್ಷ ಕರುಳಿಗೋ ಅಥವಾ ನೀವು ಹೇಳ್ದಾಗೆ ಮಹಿಳೆಯರ ಒಂದು ಗರ್ಭಕೋಶ ಅಥವಾ ಓವೇರಿಯನ್ ಈ ಥರದ್ದಕ್ಕೆ ಬಂದಾಗ ಅಥವಾ ಸ್ಪೈನಲಿಗೆ ಬಂದಾಗ, ಬ್ರೈನಿಗೆ ಬಂದಾಗ ಅವಾಗ ಯಾವ ಪರೀಕ್ಷೆಗಳಿಗೆ ಅವ್ರನ್ನ ಒಳಪಡಿಸ್ತೀರಾ?
ಹ್ಞೂ ಹಾಂ, ಫಸ್ಟು ಕಾನ್ಸ್ಟಿಟ್ಯೂಷನಲ್ ಸಿಂಪ್ಟಮ್ಸ್ ಅಂತ ಏನು ಹೇಳ್ತೀವಿ, ಜ್ವರ ಬರೋದು, ಸುಸ್ತಾಗೋದು, ಊಟ ಸೇರದೇ ಇರೋದು, ವೆಯ್ಟ್ ಲಾಸ್ ಆಗ್ತಾ ಇರೋದು, ಇದೆಲ್ಲ ತೊಂದರೆ ಕಾಣಿಸ್ಕೊತಾ ಇದೆ ಅಂದರೆ ಟಿ ಬಿ ಕಾಯಿಲೆ ಇರ್ಬೋದು ಅಂತ ಒಂದು ಡೌಟ್. ಇದು ಬೇಸಿಕ್ ಸಿಂಪ್ಟಮ್ಸ್ಗಳಿರ್ತವೆ. ಹಾಗೆ ಆ ಪರ್ಟಿಕ್ಯುಲರ್ ಆರ್ಗನ್ ಯಾವ ಆರ್ಗನಿಗೆ ಎಫೆಕ್ಟ್ ಆಗಿದೆ ಆ ಆರ್ಗನ್ನ ಸಿಂಪ್ಟಮ್ಸ್ಗಳು ಬರುತ್ತೆ. ಈಗ ಹೊಟ್ಟೆಯಲ್ಲಿ ಕರಳಲ್ಲಿ ಟಿ ಬಿ ಆಗಿದೆ ಅಂತಂದರೆ ಅವರಿಗೆ ಹೊಟ್ಟೆಯಲ್ಲಿ ರಕ್ತ ಬರ್ತಿರೋದು ಅಥವಾ ಅಬ್ಸ್ಟ್ರಕ್ಷನ್ ಆಗಿಬಿಟ್ಟು ಮೋಷನ್ ಪಾಸ್ ಆಗದೆ ಇರೋದು, ಆ ಥರ ತೊಂದರೆ ಕಾಣಿಸ್ಕೋಬೋದು.
ಹ್ಮ್
ಬೋನ್ ಟಿ ಬಿ ಇದೆ ಅಂತಂದರೆ ಆ ಪರ್ಟಿಕ್ಯುಲರ್ ರೀಜನ್ ಎಲ್ಲಿ ಎಫೆಕ್ಟ್ ಆಗಿದೆ, ಎಲ್ಲಿ ಕಾಯಿಲೆ ಇದೆ, ಅದು ತುಂಬ ನೋವು ಬರ್ತಾ ಇರೋದು. ಆ ಜಾಯಿಂಟಲ್ಲಿ ಬಂದರೆ ಅಲ್ಲಿ ಊತ ಬರೋದು, ಅಲ್ಲಿ ನೋವು ಜಾಸ್ತಿ ಕಾಣಿಸ್ಕೊಂಡು ನಡೆಯೋಕ್ಕಾಗದೇ ಇರೋದು.
ಹ್ಮ್
ಫೀಮೇಲ್ ಜೆನೆಟಲ್ ಆರ್ಗನ್ಸ್, ಮೇಲ್ ಜೆನೆಟಲ್ ಆರ್ಗನ್ಸ್ಗಳಲ್ಲಿ ತೊಂದರೆ ಕಾಣಿಸ್ಕೊಂತು ಅಂತಂದರೆ ಪ್ರೈಮರಿ ಇನ್ಫರ್ಟಿಲಿಟಿ, ಅಂದರೆ ಮಕ್ಕಳು ಆಗದೇ ಇರೋ ಆಗದೇ ಇರೋವಂಥ ಸಮಸ್ಯೆ ಯಾಕೆ ಆಗ್ತಾದೆ ಅಂತ ನಾವು ಪರೀಕ್ಷೆ, ಮಕ್ಕಳು ಆಗ್ತಾನೆ ಇಲ್ಲ, ಎಷ್ಟೇ ಪ್ರಯತ್ನ ಮಾಡಿದ್ರು ಆಗ್ತಿಲ್ಲ ಅಂದರೆ ಯಾಕೆ ಅಂತ ನಾವು ಪರೀಕ್ಷೆ ಮಾಡಿದಾಗ ತುಂಬ ಜನಕ್ಕೆ ಆಗುತ್ತೆ.
ಹ್ಮ್ ಹ್ಮ್ ಮಕ್ಕಳಾಗದೇ ಇರುವಂತಹ ಸಾಧ್ಯತೆಗಳು. ಹ್ಮ್ ಹ್ಮ್
ಪ್ರೈಮರಿ ಇನ್ಫರ್ಟಿಲಿಟಿ ಎಸ್ಪೆಷಲಿ ಸಣ್ಣ ಮಕ್ಕಳಲ್ಲಿ, ಅಂದರೆ ಹದಿನಾರು ಹದಿನೆಂಟು ವರ್ಷ ಹರೆಯದ ಹೆಣ್ಮಕ್ಳಲ್ಲಿ ಈಗ ಪ್ಯೂಬರ್ಟಿ ಆದಮೇಲೆ ಮೆನ್ಸಸ್ ಸರಿಯಾಗಿ ಆಗದೆ ಆಗದೇ ಇರ್ಬೋದು ಅಥವಾ ಅಬ್ನಾರ್ಮಲ್ ಆಗ್ತಿರೋದು, ಅಂಥವ್ರಿಗೂ ಗರ್ಭಕೋಶದ ಟಿ ಬಿ ಕಾಯಿಲೆ ಆಗಿರ್ಬೋದು ಅನ್ನೋದೊಂದು ಸಮಸ್ಯೆ.
ಹ್ಮ್ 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 ಸಾಮಾನ್ಯವಾಗಿ ಅವಾಗ ಪಿ ಸಿ ಒ ಡಿ ತೊಂದರೆ ಅಥವಾ ಥೈರಾಯ್ಡ್ ಸಮಸ್ಯೆ ಈ ರೀತಿ ಅನ್ಕೊಳ್ತಾರೆ, ಬಟ್ ಪರೀಕ್ಷೆಗೆ ಒಳಪಟ್ಟಾಗ್ಲೇ ಗೊತ್ತಾಗೋದು.
ಹೌದು ಹೌದು ಹೌದು. ಕಣ್ಣಿಗಾದರೆ ಕಣ್ಣು ಸರಿ ಕಾಣದೆ ಹ್ಞೂ ಕಣ್ಣಿಗಾದರೆ ಕಣ್ಣು ಸರಿ ಕಾಣದೇ ಇರೋದು, ಬ್ರೈನಲ್ಲಿ ಟಿ ಬಿ ಆದರೆ ಫಿಟ್ಸ್ ಬರ್ತಾ ಇರೋದು ಅಥವಾ ತುಂಬ ತಲೆನೋವು ಬರ್ತಾ ಇರೋದು, ಜ್ವರ ಬರ್ತಾ ಇರೋದು, ಬೆನ್ನಿಗಾದರೆ ಬೆನ್ನುಹುರಿನಲ್ಲಿ ನೋವು ಬರ್ತಾ ಇರೋದು, ಕೈ ಕಾಲು ಸ್ಥಿಮಿತ ಇಲ್ಲದೆ ಇರೋ ಥರ ಕೈಕಾಲು ವೀಕ್ ಆಗ್ತಿರೋದು, ಈ ಥರ ಯಾವ ಅಂಗಾಂಗಕ್ಕೆ ಅದು ಎಫೆಕ್ಟ್ ಆಗುತ್ತೆ ಆ ಅಂಗಾಂಗ ಸ್ಪೆಸಿಫಿಕ್ ಆಗಿ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಬೇಸಿಕ್ಕು ಜ್ವರ, ಶೀತ, ಜ್ವರ ಹಾಗೂ ವೆಯ್ಟ್ ಲಾಸು, ಊಟ ಸೇರದೇ ಇರ್ತಿರೋದು, ಸ್ವೆಟ್ಟಿಂಗ್, ಇದೆಲ್ಲ ಕಾಮನ್ ಸಿಂಪ್ಟಮ್ಸ್ಗಳು.
ಚರ್ಮಕ್ಕೆ ಕೂಡ ಟಿ ಬಿ ಬರುವಂತಹ ಸಾಧ್ಯತೆ ಇದೆ, ಅವರಿಗೆ ಯಾವ ರೀತಿಯ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಸರ್?
ಹೌದು, ಚರ್ಮದಲ್ಲಿ ಚರ್ಮ ಒಣಗ್ತಾ ಇರೋದು, ಆ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಒಂದು ಮಚ್ಚೆ ಥರ ಕಾಣಿಸ್ಕೊತಾ ಇರೋದು, ಅದೇನೇ ಔಷಧಿ ಹಾಕಿ ಹಚ್ಚಿದ್ರೂ ಅದು ವಾಸಿ ಆಗ್ತಾ ಆಗ್ತಾ ಇರೋದಿಲ್ಲ.
ಹ್ಮ್ ಹ್ಮ್
ಈ ಥರ ಚರ್ಮ ಚರ್ಮ ರೋಗಕ್ಕೂ ಟಿ ಬಿ ಚರ್ಮ ರೋಗಕ್ಕೂ ಬರ್ಬೋದು, ಚರ್ಮಕ್ಕೂ ಬರ್ಬೋದು.
ಹ್ಮ್ ಈಗ ಒಬ್ಬ ವ್ಯಕ್ತಿಗೆ ಕ್ಷಯರೋಗ ಇದೆ ಅಂತ ಪತ್ತೆ ಹಚ್ಚಿದ ಮೇಲೆ ತಾವು ಅವರಿಗೆ ಔಷಧೋಪಚಾರ ಅಂದ್ರೆ ಆಂಟಿಬಯೋಟಿಕ್ಸ್ ಮಾತ್ರೆಗಳನ್ನ ನೀಡ್ತೀರಾ, ಆರು ತಿಂಗಳು ಅಥವಾ ಎಂಟು ತಿಂಗಳು ಈ ರೀತಿಯ ಔಷಧೋಪಚಾರವನ್ನ ನೀಡ್ತೀರಾ. ಯಾವುದೇ ಶಸ್ತ್ರಚಿಕಿತ್ಸೆಗೆ ಒಳಪಡಿಸುವಂತಹ ಅಗತ್ಯ ಇರೋದಿಲ್ಲ. ಯಾವ ಒಂದು ಸಂದರ್ಭದಲ್ಲಿ ಆತನಿಗೆ ಶಸ್ತ್ರಚಿಕಿತ್ಸೆ ಅಗತ್ಯತೆ ಇರುತ್ತೆ, ಹೇಗೆ?
Yeah so anti tubercular therapy ಅಂತ ಕರಿತೀವಿ. ಇದು ಇದು ಪರ್ಟಿಕ್ಯುಲರ್ ನಾಲ್ಕರಿಂದ ಐದು ಔಷಧಿಗಳು ಫಸ್ಟ್ ಲೈನ್ ಥೆರಪಿ ಅಂತ ಇರುತ್ತೆ. ಈ ಔಷಧಿಗಳು ಅಷ್ಟೇ ಸಾಕಾಗುತ್ತೆ, ಸಾಕಷ್ಟು ಈಗ ತುಂಬ ಎಫೆಕ್ಟಿವ್ ಆಗಿದೆ ಔಷಧಿಗಳಿದು. ಆರರಿಂದ ಎಂಟು ತಿಂಗಳು ಟ್ರೀಟ್ಮೆಂಟ್ ತೊಗೊಂಡ್ರೆ ಕಾಯಿಲೆ ಆಲ್ ಸಂಪೂರ್ಣ ಗುಣಮುಖ ಆಗೋ ಚಾನ್ಸಸ್ ನೈಂಟಿ ನೈನ್ ಪರ್ಸೆಂಟ್ ಇದೆ.
ಹ್ಮ್
ಸೊ ಏನು ತೊಂದರೆ ಸಮಸ್ಯೆ ಆಗಲ್ಲ, almost hundred percent cure rate ಇರುತ್ತೆ. ಎಲ್ಲಿ ನಾವು ಶಸ್ತ್ರ ಬೇ ಆಪರೇಷನ್ ಬೇಕಾಗ್ಬೋದು ಅಂತಂದರೆ, ಈಗ ಜಾಯಿಂಟ್ ಟಿ ಬಿ ಇದ್ದರೆ ಅಥವಾ ಬೋನ್ ಟಿ ಬಿ ಇದ್ದರೆ ಅಥವಾ ಕರುಳುಗಳಲ್ಲಿ ಅಬ್ಸ್ಟ್ರಕ್ಷನ್ ಆಗಿದ್ದರೆ ಇಂಥ ಕಡೆ ಆಪರೇಷನ್ ಬೇಕಾಗ್ಬೋದು. ಬಿಟ್ಟರೆ ಎಲ್ಲ ಕಡೆ ಆಪರೇಷನ್ ಬೇಕಾಗಲ್ಲ. ನಾವು ಫಸ್ಟು ನಾವು ಬಯಾಪ್ಸಿ ಮಾಡ್ಕೊತೀವಿ.
ಹ್ಮ್
ಎಕ್ಸ್ಟ್ರಾ ಪಲ್ಮನರಿ ಟ್ಯೂಬರ್ಕ್ಯುಲೋಸಿಸ್ ಯಾವ ಆರ್ಗನ್ ತೊಂದರೆ ಆಗಿದೆ ಆ ಆರ್ಗನ್ ಪರ್ಟಿಕ್ಯುಲರ್ ನಾವು ಟೆಸ್ಟ್ ಮಾಡಿ ಆ ಜಾಗದ ಒಂದು ಆರ್ಗನ್ ಸಣ್ಣ ತುಣುಕು ತೆಗೆದ್ಬಿಟ್ಟು ನಾವು ಪರೀಕ್ಷೆ ಕಳಿಸ್ಕೊಟ್ಟು ಅದರಲ್ಲಿ ಟಿ ಬಿ ಥರ ಗ್ರ್ಯಾನ್ಯುಲೋಮ್ಯಾಟಸ್ ಡಿಸೀಸ್ ಥರ ಕೊಲೊನೋಸ್ಕೋಪಿಯಿಂದ ಮಾಡಿದಾಗ ಗೊತ್ತಾದರೆ ಟಿ ಬಿ ಇತ್ತು ಅಂತ ಗೊತ್ತಾಯಿತು ಅಂದರೆ ಅದಕ್ಕೆ ನಾವು ಟ್ರೀಟ್ಮೆಂಟ್ ತೊಗೊಂಡ್ರೆ ಸಾಕಾಗ್ತದೆ.
ಎಂಡೋಸ್ಕೋಪಿ ಅಥವಾ ಕೊಲೊನೋಸ್ಕೋಪಿ ಪರೀಕ್ಷೆ ಮೂಲಕ ಹ್ಮ್ ಹ್ಮ್
ಅದರಿಂದ ಅಬ್ಸ್ಟ್ರಕ್ಷನ್ ತೊಂದರೆ ಆಗ್ತಾಯಿದೆ ಅಂದರೆ ಮಾತ್ರ ಆಪರೇಷನ್ ಬೇಕಾಗುತ್ತೆ ಕರಳು ಟಿ ಬಿನಲ್ಲಿ, ಇಲ್ಲ ಅಂದರೆ ಬೇಕಾಗಲ್ಲ.
ಹ್ಮ್ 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 ಈ ಒಂದು ಕ್ಷಯರೋಗ ಅನ್ನುವಂತಹದ್ದು ಅನುವಂಶೀಯವಾಗಿ ಬರುವಂತಹ ಕಾಯಿಲೆನಾ ಹೇಗೆ?
ಅನುವಂಶೀಯವಾಗಿ ಬರುವಂಥ ಕಾಯಿಲೆ ಡೆಫಿನೆಟ್ಲಿ ಅಲ್ಲ, ಇದು ಸೋಂಕು, ಸಾಂಕ್ರಾಮಿಕ ರೋಗ, ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗೋದು, ಅದು ಅನುವಂಶೀಯವಾಗಿ ಬರಲ್ಲ.
ಹ್ಮ್ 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 ಹ್ಮ್
ಅಕಸ್ಮಾತು ಗರ್ಭಿಣಿ ಇರೋ ತಾಯಿ ಅವರಿಗೆ ಜೆನೈಟಲ್ ಟ್ಯೂಬರ್ಕ್ಯುಲೋಸಿಸ್ ಇದ್ದು ಮಗು ಡೆಲಿವರಿ ಆಗಬೇಕಾದ್ರೆ ಅದು it passes through the tract ಅಲ್ಲ, ಆವಾಗ ಮಗುಗೆ ಸೋಂಕಾಗಬಹುದು.
ಹ್ಮ್ ಹ್ಮ್
ಮಗುಗೆ ಶ್ವಾಸಕೋಶಕ್ಕೋ ಚರ್ಮಕ್ಕೋ ಕಣ್ಣಿಗೆ ಅಥವಾ ಬ್ರೇನ್ಗೆ ಎಫೆಕ್ಟ್ ಆಗೋ ಚಾನ್ಸ್ ಇರುತ್ತೆ.
ಹ್ಮ್ ಹ್ಮ್
ಸೊ ರಕ್ತದ ಮೂಲಕ ಅಥವಾ ಅನುವಂಶೀಯವಾಗಿ ಬರಲ್ಲ, ಆ ಟ್ರ್ಯಾಕ್ಟ್ ಮೂಲಕ ಮಗು ಪಾಸ್ ಆಗಬೇಕಾದ್ರೆ ಸೋಂಕು ಅದಕ್ಕೆ ತಗುಲಿಬಿಟ್ಟು ಇನ್ಫೆಕ್ಷನ್ ಆಗ್ಬೋದು, ಬರೀ ಅನುವಂಶೀಯವಾಗಿ ಅಲ್ಲ.
ಒಂದು ಪಕ್ಷ ಮಗುಗೇನಾದ್ರೂ ಆ ರೀತಿಯ ಸೋಂಕು ಹರಡಿದ್ರೆ ಅದನ್ನ ತಕ್ಷಣ ನೀವು ಚಿಕಿತ್ಸೆಯನ್ನ ನೀಡಿ ಗುಣಪಡಿಸಬಹುದು.
ಕಂಡುಹಿಡಿದು ಟ್ರೀಟ್ಮೆಂಟ್ ಮಾಡ್ಬೋದು, ಗುಣಪಡಿಸ್ಬೋದು.
ಈಗ ಗ್ರಾಮೀಣ ಪ್ರದೇಶಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸರ್, ಇವಾಗ ಅವರಲ್ಲಿ ಕ್ಷಯರೋಗ ಪತ್ತೆ ಹಚ್ಚಿ ಚಿಕಿತ್ಸೆಗೆ ಒಳಪಡ್ತಾರೆ, ಆದರೆ ನೀಡುವಂತಹ ಒಂದು ಔಷಧೋಪಚಾರವನ್ನ ಕಟ್ಟುನಿಟ್ಟಾಗಿ ಪಾಲಿಸೋದಿಲ್ಲ. ಒಂದ್ ಸ್ವಲ್ಪ ದಿನ ತಗೊಂಡು ಇವಾಗ ಆರು ತಿಂಗಳವರೆಗೂ ಅಥವಾ ಎಂಟು ತಿಂಗಳವರೆಗೂ ತಗೊಳ್ಬೇಕು ಮಾತ್ರೆಗಳನ್ನ ಅಂತ ತಾವು ಹೇಳಿರ್ತೀರ, ಮಧ್ಯದಲ್ಲೇ ನಿಲ್ಲಿಸ್ಬಿಡ್ತಾರೆ. ಅಂತಹ ಸಂದರ್ಭದಲ್ಲಿ ಯಾವ ರೀತಿಯ ಸಮಸ್ಯೆಗಳನ್ನ ಅವ್ರು ಎದುರಿಸಬೇಕಾಗತ್ತೆ?
ಈ ಕ್ಷಯರೋಗ ಯಾಕೆ ನಮ್ಮ ದೇಶದಲ್ಲಿ ಕಂಟ್ರೋಲಿಗೆ ಬರ್ತಾ ಇಲ್ಲ ಅನ್ನೋದಕ್ಕೆ ನೀವು ಹೇಳಿದ್ದು ರೀಸನ್ ತುಂಬ ಇಂಪಾರ್ಟೆಂಟು.
ಹ್ಮ್
ಏನಾದರೆ ಔಷಧಿಗೆ ಸ್ಟಾರ್ಟ್ ಮಾಡಿದ ಮೇಲೆ ಆಬ್ವಿಯಸ್ಲಿ ಚೆನ್ನಾಗಿ ಅವ್ರಿಗೆ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ, ಹೊಟ್ಟೆ ಹಸಿವು ಚೆನ್ನಾಗಾಗುತ್ತೆ, ಜ್ವರ ನಿಂತೋಗುತ್ತೆ, ಕೆಮ್ಮು ಕಡಿಮೆ ಆಗುತ್ತೆ.
ಹ್ಮ್
ಇದು ಒಂದು ತಿಂಗಳಲ್ಲೆಲ್ಲ ಆರಾಮಾಗ್ಬಿಡ್ತಾರೆ ಅಂದ್ಕೊಳ್ಳಿ, ನನಗೆ ಸಾಕು ಔಷಧಿ ಬೇಡ, ನಾನು ಚೆನ್ನಾಗಿದ್ದೀನಿ ಅಂತ ಅಂದ್ಕೊಂಡು ಬಿಟ್ಬಿಡ್ತಾರೆ.
ಹ್ಮ್
ಆದರೆ ಟಿ ಬಿ ಬ್ಯಾಕ್ಟೀರಿಯಾ ನಾನು ಆಗಲೇ ಹೇಳ್ದಂಗೆ it's very hard bacteria, ಗಟ್ಟಿಯಾಗಿ ಕೂತ್ಕೊಂಡಿರುತ್ತೆ.
ಹ್ಮ್ ಹ್ಮ್
ಇದನ್ನು ಸಾಯಿಸಬೇಕು ಅಂದರೆ ಆರರಿಂದ ಎಂಟು ತಿಂಗಳು ಟ್ರೀಟ್ಮೆಂಟ್ ಮಿನಿಮಮ್ ಕೊಡಲೇಬೇಕಾಗ್ತದೆ.
ಹ್ಮ್
ಸೊ ಸರಿಯಾಗಿ ಟ್ರೀಟ್ಮೆಂಟ್ ತೊಗೊಂಡಿಲ್ಲ, ಅವ್ರು ಡಿಫಾಲ್ಟರ್ ಆದರು ಅಂದರೆ ಮತ್ತೆ ವಾಪಸ್ ವಾಪಸ್ ಬರುತ್ತೆ. ಔಷಧಿ ಬಿಟ್ಟು ಒಂದು ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಮತ್ತೆ ವಾಪಸ್ ರೀಆಕ್ಟಿವೇಟ್ ಆಗಿ ಕಾಣಿಸ್ಕೊಂಡು ಸ್ಟಾರ್ಟ್ ಆಗ್ತದೆ.
ಅದೇ ಲಕ್ಷಣಗಳು ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಪ್ರಾರಂಭ ಆಗತ್ತೆ.
ಸೊ ಹೀಗಾಗಿ ಔಷಧಿ ಸರಿಯಾಗಿ ತಗೊಳ್ಳದೆ ಬಿಟ್ಕೊಂಡೆ ತುಂಬ ಅವರು and that particular patient is a main source of infection to others. ಅವರು ಕೆಮ್ಮಿ ಎಲ್ಲರಿಗೂ ಕಾಯಿಲೆ ಸ್ಪ್ರೆಡ್ ಮಾಡ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಆಸ್ಪತ್ರೆ ಬರೋಕ್ಕೂ ಮುಂಚೆನೇ ಎಷ್ಟೋ ಜನ ಸ್ಪ್ರೆಡ್ ಮಾಡಿರ್ತಾರೆ, ಬಂದು ಸರಿಯಾಗಿ ಟ್ರೀಟ್ಮೆಂಟ್ ತಗೊಳ್ದೇನೆ ಆ್ಯಂಡ್ ಆ particular patient will be more prone to develop multi drug resistant T B.
ಹ್ಮ್ ಹ್ಮ್
ಇದೆಲ್ಲ ಸಮಸ್ಯೆಗಳು ಜಾಸ್ತಿ. ಹಾಗಾಗಿ ಕ್ಷಯರೋಗ ಕಂಟ್ರೋಲಿಗೆ ಬರ್ತಾ ಇಲ್ಲ ಇಂಡಿಯಾದಲ್ಲಿ.
ಹ್ಮ್ ಹ್ಮ್ ಈಗ ಒಬ್ಬ ವ್ಯಕ್ತಿಗೆ ಟಿ ಬಿ ಇದೆ ಅಂತ ಹೇಳಿದ್ರೆ ಅವರು ಮನೆಯಲ್ಲಿ ಯಾವೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಬೇಕಾಗತ್ತೆ ಇತರರಿಗೆ ತೊಂದರೆ ಆಗದ ರೀತಿ?
ಯಾರಿಗೆ ಟಿ ಬಿ ಕಾಯಿಲೆ ಇದೆ ಅವರು ಒಂದು ಎನ್ ನೈಂಟಿ ಫೈವ್ ಮಾಸ್ಕ್ ಧರಿಸ್ಬೇಕು, ಐಸೋಲೇಟ್ ಮಾಡ್ಕೋಬೇಕು ತಮ್ಮನ್ನು ತಾವನ್ನ.
ಹ್ಮ್ ಹ್ಮ್
ಐಸೋಲೇಟ್ ಐಸೋಲೇಟ್ ಅಂದರೆ ಕಂಪ್ಲೀಟ್ಲಿ ಎಲ್ಲ ಯಾರಿಗೂ ಕಾಣಿಸ್ಕೊಳ್ಳದಂಗೆ ಅಷ್ಟೊಂದು ಆ ಥರ ಅಲ್ಲ.
ಕೋವಿಡ್ ಸಂದರ್ಭದಲ್ಲಿ ನಾವೆಲ್ಲ ಇದ್ದು ಅಭ್ಯಾಸ ಆಗಿದೆ.
ಎನ್ ನೈಂಟಿ ಫೈವ್ ಮಾಸ್ಕ್ ಧರಿಸ್ಕೊಳ್ರಿ, ನಿಮ್ಮ ವೆಸಲ್ಸ್ಗಳು ಸಪ್ರೇಟಾಗಿ ಉಪಯೋಗಿಸ್ಕೊಳ್ಳಿ, ಸಪ್ರೇಟ್ ಒಂದು ರೂಮಲ್ಲಿರಿ.
ಹ್ಮ್ ಹ್ಮ್
ಯೂಶ್ವಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ ಒಂದೂವರೆಯಿಂದ ಎರಡು ತಿಂಗಳಲ್ಲಿ ನಾನ್ ಇನ್ಫೆಕ್ಟಿವ್ ಆಗಿಬಿಡ್ತಾರೆ. ಸೊ ಟ್ರೀಟ್ಮೆಂಟ್ ಸರಿಯಾಗಿ ತೊಗೊಂಡ್ರೆ you will not become infective to others.
Hmm
So ಒಳ್ಳೆ ಪೌಷ್ಟಿಕಾಂಶ ಆಹಾರ ಭಾಳ ಮುಖ್ಯ.
ಹ್ಮ್
ಟಿ ಬಿ ಕಾಯಿಲೆಗೆ ಮೇನ್ ಟ್ರೀಟ್ಮೆಂಟ್ ಮೆಡಿಸಿನ್ಸ್ಗಳ ಜೊತೆಗೆ ಒಳ್ಳೆ ಪೌಷ್ಟಿಕಾಂಶ ಆಹಾರ ಬೇಕು.
ಹ್ಮ್
ಮಾಲ್ ನ್ಯೂಟ್ರಿಷನ್ ಇರೋರಿಗೆ ಟಿ ಬಿ ಕಾಯಿಲೆ ಜಾಸ್ತಿಯಾಗಿ ಕಾಣಿಸ್ಕೊಳುತ್ತೆ. ಸೊ
ಅಂದ್ರೆ ಅವ್ರು ಯಾವ ರೀತಿಯ ಆಹಾರವನ್ನ ಸೇವಿಸಬೇಕಾಗತ್ತೆ ಸರ್?
ಎಲ್ಲ ಪೌಷ್ಟಿಕಾಂಶ ಆಹಾರ, ಪೌಷ್ಟಿಕಾಂಶ ಆಹಾರ, ಒಳ್ಳೆ ಸೊಪ್ಪು, ತರಕಾರಿಗಳು, ಹಣ್ಣು, ಒಳ್ಳೆ ಊಟ.
ಹ್ಮ್
ಬೇಸಿ ಬೇಸಿಕಲಿ ಹೊಟ್ಟೆನೂ ತುಂಬಬೇಕು, ಒಳ್ಳೆ ಪೌಷ್ಟಿಕಾಂಶ ದೇಹಕ್ಕೆ ಸಿಗಬೇಕು. ಇದರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಅದರಿಂದ ಕಾಯಿಲೆನ ಬೇಗ ನಾವು ಟ್ಯಾಕಲ್ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಈ ಒಂದು ಟಿ ಬಿ ಮತ್ತು M D R T B ಈ ಎರಡರ ನಡುವೆ ಇರುವಂತಹ ವ್ಯತ್ಯಾಸ ಏನು sir?
Drug sensitive T B, drug resistant T B ಅಂತ ಕರಿತೀವಿ. ಡ್ರಗ್ ಸೆನ್ಸಿಟಿವ್ ಟಿ ಬಿ ಅಂದರೆ ನಾವು ಫಸ್ಟ್ ಲೈನ್ ಥೆರಪಿ ಏನು ನಾಲ್ಕರಿಂದ ಐದು ಔಷಧಿಗಳು ಉಪಯೋಗಿಸ್ಬಿಟ್ಟು ಟ್ರೀಟ್ಮೆಂಟ್ ಕೊಡ್ತೀವಿ, ಅದಕ್ಕೆ ಟಿ ಬಿ ಬ್ಯಾಕ್ಟೀರಿಯಾ ಸತ್ತೋಗಬೇಕು, ಅದು ಕೆಲಸ ಮಾಡುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ.
ಹ್ಮ್
Ninety percent T B drug sensitive T ಬಿನೇ ಇರೋದು. ಫಾರ್ ಇವಾಗ as I told you, defaulters ಇದ್ದರೆ, ಸರಿಯಾಗಿ ಔಷಧಿ ತಗೊಳ್ಳದೇ ಇದ್ದವರಿದ್ದರೆ, ಅಥವಾ M D R T B ಎಲ್ಲಿ ಜಾಸ್ತಿ ಇದೆ ಅಲ್ಲಿ ಈ ಬ್ಯಾಕ್ಟೀರಿಯಾಗಳು ಫಸ್ಟ್ ಲೈನ್ ಮೆಡಿಸಿನ್ಸ್ ಕೊಡೋ ಔಷಧಿಗಳಿಗೆ ರೆಸಿಸ್ಟೆಂಟ್ ಬಂದುಬಿಟ್ಟಿರುತ್ತೆ. ಅವು ಜೆನೆಟಿಕಲಿ ಮಾಡಿಫಿಕೇಷನ್ ಆಗಿಬಿಟ್ಟು ಅವು ಆಲ್ರೆಡಿ ಔಷಧಿ ತಮ್ಮ ಮೇಲೆ ಪ್ರಭಾವನೇ ಬೀರೋದಿಲ್ಲ, ಆ ಥರ ತಮ್ಮನ್ನು ತಾವು ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟಿರ್ತವೆ. ಇದಕ್ಕೆ ನಾವು multi drug resistant T B ಅಂತ ಕರಿತೀವಿ.
ಹ್ಮ್ ಹ್ಮ್
ಅದಕ್ಕೆ ಸಪ್ರೇಟ್ ಟ್ರೀಟ್ಮೆಂಟ್ ರೆಜಿಮೆನ್ನೇ ಇದೆ, M D R T B ರೆಜಿಮೆನ್ನೇ ಬರುತ್ತೆ. ಅದಕ್ಕೆ ಸೆಕೆಂಡ್ ಲೈನ್ ಮೆಡಿಸಿನ್ಸ್ಗಳು, ಇಂಜೆಕ್ಟಬಲ್ ಮೆಡಿಸಿನ್ಸ್ಗಳಿದ್ದಾವೆ. ಇವಾಗೆಲ್ಲ ಬರೀ ಟ್ಯಾಬ್ಲೆಟ್ಸ್ಗಳಿಂದನೇ ಕ್ಯೂರ್ ಆಗುವಂಥ ಔಷಧಿಗಳು ಇದ್ದಾವೆ. ಮುಂಚೆ ಎಲ್ಲ ಹತ್ತು ಹದಿನೆಂಟರಿಂದ ಇಪ್ಪತ್ನಾಲ್ಕು ತಿಂಗಳುಗಳು ಟ್ರೀಟ್ಮೆಂಟ್ ತೊಗೋಬೇಕು ಅಂತ ಇತ್ತು. ಇವಾಗ ಡ್ರಗ್ ರೆಸಿಸ್ಟೆಂಟ್ ಟಿ ಬಿಗೆ ಆರರಿಂದ ಎಂಟು ತಿಂಗಳು, ಒಂದು ವರ್ಷದಲ್ಲೇ ಟ್ರೀಟ್ಮೆಂಟ್ ಕಂಪ್ಲೀಟ್ಲಿ ಗುಣಮುಖ ಆಗುವಂಥ ಒಳ್ಳೊಳ್ಳೆ ಔಷಧಿಗಳು ಇವಾಗ ಗೌರ್ ಅವೈಲಬಲ್ ಇದೆ.
ಎಂಟು ತಿಂಗಳು. ಹ್ಮ್ ಹ್ಮ್
ಆಮೇಲೆ ಗೌರ್ಮೆಂಟಿಂದ ಫ್ರೀಯಾಗೂ ಸಿಗ್ತಾ ಇದೆ.
ಹ್ಮ್ ಹ್ಮ್ ಈಗ ಒಂದು ಪಕ್ಷ ಒಬ್ಬ ವ್ಯಕ್ತಿಗೆ ಟಿ ಬಿ ಬಂದಿತ್ತು, ಆತ ಆರರಿಂದ ಎಂಟು ತಿಂಗಳು ಮೆಡಿಸನ್ನ ತಗೊಂಡ ನಂತರ ಆತ ಗುಣಮುಖನಾಗಿದ್ದಾನೆ, ಮತ್ತೆ ಆತನಿಗೆ ಬರುವಂತಹ ಸಾಧ್ಯತೆಗಳಿರುತ್ತಾ ಏನಾದರೂ?
ಹೌದು, ಟ್ರೀಟ್ಮೆಂಟ್ ಪೂರ್ತಿ ತೊಗೊಂಡ್ರೆ ನೈಂಟಿ ನೈನ್ ಪರ್ಸೆಂಟ್ ಮತ್ತೆ ವಾಪಸ್ ಬರೋ ಚಾನ್ಸಸ್ ಇರೋಲ್ಲ.
ಹ್ಮ್ ಹ್ಮ್
ಆದರೆ ಡಾರ್ಮೆಂಟ್ ಬ್ಯಾಕ್ಟೀರಿಯಾ ಥರ ದೇಹದಲ್ಲಿ ಯಾವುದೋ ಒಂದು ಜಾಗದಲ್ಲಿ ಹಾಗೆ ಕೂತ್ಕೊಂಡು ರಿಯಾಕ್ಟಿವೇಷನ್ ಚಾನ್ಸಸ್ ಇರುತ್ತೆ.
ಹ್ಮ್
ಒಂದು two to five percent chances reactivation ಆಗೋ ಚಾನ್ಸ್ ಇರುತ್ತೆ. ಪ್ರೊವೈಡೆಡ್ ಟ್ರೀಟ್ಮೆಂಟ್ ಕರೆಕ್ಟಾಗಿ ತೊಗೋಬೇಕು. ಆರರಿಂದ ಎಂಟು ತಿಂಗಳು ಏನು ಕೋರ್ಸ್ ಹೇಳಿರ್ತೀವಿ, ಆರು ತಿಂಗಳು ಕೋರ್ಸ್ ಕರೆಕ್ಟಾಗಿ ಮುಗಿಸಿದ್ರೆ ರಿಯಾಕ್ಟಿವೇಷನ್ ಚಾನ್ಸಸ್ಸು ಕಡಿಮೆ. ಮೂರು ವರ್ಷ ಆದಮೇಲೆ ರೀಇನ್ಫೆಕ್ಷನ್ ಚಾನ್ಸಸ್ಸು ಇದ್ದೇ ಇರುತ್ತೆ.
ಸರ್, ಆಮೇಲೆ ಈ ಒಂದು ಬಿ ಸಿ ಜಿ ಲಸಿಕೆಯನ್ನು ತಗೊಳ್ಳೋದ್ರಿಂದ ಟಿ ಬಿಯಿಂದ ನಾವು ರಕ್ಷಣೆ ಪಡೆಯೋದಕ್ಕೆ ಏನಾದರೂ ಸಾಧ್ಯತೆ ಇದೆಯಾ ಹೇಗೆ?
ಅದು ಪಾರ್ಷಿಯಲ್ ಪ್ರೊಟೆಕ್ಷನ್ ಕೊಡುತ್ತೆ.
ಹ್ಮ್
ಸಣ್ಣ ಮಕ್ಕಳಲ್ಲಿ ಹುಟ್ಟಿದ ಕೂಡಲೇ ಮೊದಲ ದಿನವೇ ನಾವು ಬಿ ಸಿ ಜಿ ಇಂಜೆಕ್ಷನ್ ಕೊಡ್ತೀವಿ.
ಹ್ಮ್
B C G is basically derived protein T B bacteria, ತುಂಬ ವೀಕ್ ಮಾಡಿರುವಂಥ ಟಿ ಬಿ ಬ್ಯಾಕ್ಟೀರಿಯಾ, ಅದನ್ನು ಲ್ಯಾಬಲ್ಲಿ ತುಂಬ ವೀಕಾಗಿ ಮಾಡಿರುವಂಥ ಟಿ ಬಿ ಬ್ಯಾಕ್ಟೀರಿಯಾ ಇಂಜೆಕ್ಟ್ ಮಾಡಿದರೆ ನಮ್ಮ ದೇಹದಲ್ಲಿ ಅದು ವಿರುದ್ಧ ರೋಗ ನಿರೋಧಕ ಶಕ್ತಿ ಉತ್ಪತ್ತಿ ಆಗಲಿ ಅಂತೇಳಿ ಬಿ ಸಿ ಜಿ ವ್ಯಾಕ್ಸಿನ್ ಮಕ್ಕಳಲ್ಲೇ, ಚಿಕ್ಕ ಮಕ್ಕಳಲ್ಲೇ ಕೊಡ್ತಾರೆ, ಹುಟ್ಟಿದ ದಿನವೇ ಕೊಡ್ತಾರೆ.
ಹ್ಮ್ ಹ್ಮ್
ಸೊ ಅದರಿಂದ ಏನಾಗುತ್ತೆ, ಬಿ ಸಿ ಜಿ ವ್ಯಾಕ್ಸಿನಿಂದ ನಮ್ಮ ದೇಹದಲ್ಲಿ ಆಟೋಮ್ಯಾಟಿಕ್ಲಿ ಆ ಟಿ ಬಿ ಬ್ಯಾಕ್ಟೀರಿಯಾ ವಿರುದ್ಧ ಒಂದು ರೋಗ ನಿರೋಧಕ ಶಕ್ತಿ ಸ್ಟಾರ್ಟಿಂಗಿಂದನೇ ಬರಲಿ ಅಂತ ಕೊಡ್ತೀವಿ.
ಹೋರಾಡುವಂತಹ ಸಾಮರ್ಥ್ಯ. ಹ್ಮ್ ಹ್ಮ್
ಪಾರ್ಷಿಯಲ್ ಪ್ರೊಟೆಕ್ಷನ್ ಕೊಡುತ್ತೆ, ಇದರಿಂದ ಕಂಪ್ಲೀಟ್ ಪ್ರೊಟೆಕ್ಷನ್ ಸಿಗಲ್ಲ, ಪಾರ್ಷಿಯಲ್ ಪ್ರೊಟೆಕ್ಷನ್ ಕೊಡುತ್ತೆ. Partial protection very important.
ಹ್ಮ್
ಸಣ್ಣ ಮಕ್ಕಳಲ್ಲೇ ಕೊಟ್ಟರೆ ಸಣ್ಣ ಮಕ್ಕಳಲ್ಲಿ ಬೇಗ ಟಿ ಬಿ ಕಾಯಿಲೆ ಕಾಣಿಸ್ಕೊಳೋದು, ಎಸ್ಪೆಷಲಿ ಬ್ರೈನ್ ಟಿ ಬಿ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಅದು ಆಗೋದನ್ನ ಈ B C G vaccination prevent ಮಾಡುತ್ತೆ. So B C G vaccine is compulsory and important.
hmm ಈ ಒಂದು ಟಿ ಬಿ ಕುರಿತು ಸಮಾಜದಲ್ಲಿ ಸಾಕಷ್ಟು ತಪ್ಪು ಕಲ್ಪನೆಗಳಿದೆ. ಟಿ ಬಿ ರೋಗಿಗಳನ್ನ ಒಂದು ರೀತಿ ದೂರ ಇಡುವಂತಹದ್ದು, ಅವರನ್ನ ಒಂದು ಬೇರೆ ಭಾವನೆಯಿಂದ ನೋಡುವಂತಹ ಒಂದು ಪದ್ಧತಿ ಇಂದಿಗೂ ಕೂಡ ಗ್ರಾಮೀಣ ಪ್ರದೇಶಗಳಲ್ಲಿ ಇದೆ. ಈ ಕುರಿತಾಗಿ ತಾವೇನು ಹೇಳ್ತೀರಾ ಸರ್?
ಯಾವುದಾದ್ರೂ ಕ್ರಾನಿಕ್ ಕಾಯಿಲೆ, ಈಗ ಟಿ ಬಿ ಆಗಲಿ, ಹೆಚ್ ಐ ವಿ ಇನ್ಫೆಕ್ಷನ್ಗಳಾಗಲಿ, ಇದರಲ್ಲಿ ಒಂದು ಸ್ಟಿಗ್ಮಾ ಅಂತ ಕರಿತೀವಿ, ಜನರನ್ನ ದೂರ ಇಡೋದು, ಅವ್ರನ್ನ ಕೆಟ್ಟದಾಗ ನೋಡೋದು, ಈ ಥರ ಇದ್ದೇ ಇದೆ, ಇದೇ ಸಮಸ್ಯೆ.
ಹ್ಮ್
ಅವಾಗ ಏನಾಗುತ್ತೆ, ಈ ಥರ ಅವ್ರನ್ನ ದೂರ ಇಟ್ಟಾಗ ಒಂದು ಅವರು ಮಾನಸಿಕವಾಗಿ ಕುಗ್ತಾರೆ, ಅವ್ರ ಇಮ್ಯುನಿಟಿ ಕಡಿಮೆ ಆಗುತ್ತೆ, ಅವ್ರು ಸರಿಯಾದ ಪೌಷ್ಟಿಕಾಂಶ ಆಹಾರ ಸಿಗದೆ, ಅವ್ರಿಗೆ ಸರಿಯಾದ ಚಿಕಿತ್ಸೆ ಸಿಗದೆ ತೊಂದರೆ ಪಡ್ತಾರೆ. ಸೊ ಇದು ತುಂಬ ಈಸಿಯಾಗಿ ಟ್ರೀಟ್ಮೆಂಟ್ ಮಾಡುವಂಥ ಕಾಯಿಲೆ. ಈ ಒಳ್ಳೊಳ್ಳೆ ಔಷಧಿಗಳಿರೋದ್ರಿಂದ ಅವ್ರಿಗೆ ನಾವು ಸಪೋರ್ಟ್ ಮಾಡಬೇಕು, ಅವರಿಗೆ ಸಪೋರ್ಟ್ ಮಾಡಿ ಅವ್ರಿಗೆ ಒಳ್ಳೆ ಪೌಷ್ಟಿಕಾಂಶ ಆಹಾರ ಕೊಟ್ಟು ಔಷಧಿಗಳನ್ನ ಕರೆಕ್ಟಾಗಿ ತಲುಪಿಸ್ಬೇಕು. ಗೌರ್ಮೆಂಟ್ ಇವಾಗ ಗೌರ್ಮೆಂಟಲ್ಲಿ ಫ್ರೀಯಾಗಿ ಅವೈಲಬಲ್ ಇದೆ. ಅಂಗನವಾಡಿ ಕೇಂದ್ರದಲ್ಲೂ ಟಿ ಬಿ ಔಷಧಿ ಫ್ರೀಯಾಗಿ ಕೊಡ್ತಾರೆ.
ಹ್ಮ್
ಸೊ ಪ್ರತಿಯೊಂದು ಹಳ್ಳಿನಲ್ಲೂ ಒಂದು ಅಂಗನವಾಡಿ ಕೇಂದ್ರ ಇರುತ್ತೆ, ಒಂದು ಸ್ಕೂಲ್ ಇರುತ್ತೆ, ಎಲ್ಲ ಕಡೆಯೂ ಟಿ ಬಿ ಔಷಧಿ ಫ್ರೀಯಾಗಿ ಸಿಗುತ್ತೆ. ಟಿ ಬಿ ಕಾಯಿಲೆ ಇರೋದ ಕಂಡಿಡಿದ ಮೇಲೆ ಅಂಗನವಾಡಿ ಕೇಂದ್ರಗಳಲ್ಲಿ, ಪ್ರೈಮರಿ ಹೆಲ್ತ್ ಸೆಂಟರ್ಗಳಲ್ಲಿ, ಮೆಡಿಕಲ್ ಕಾಲೇಜ್ಗಳಲ್ಲಿ, ಆಸ್ಪತ್ರೆಗಳಲ್ಲಿ ಟಿ ಬಿ ಟ್ರೀಟ್ಮೆಂಟ್ನ ನಾವು ಫ್ರೀಯಾಗಿ ತೊಗೊಂಡು ಕರೆಕ್ಟಾಗಿ ಆರು ತಿಂಗಳು ಕೋರ್ಸ್ ಮುಗಿಸಿದರೆ ಇದರಿಂದ ಯಾವ ಸಮಸ್ಯೆ ಆಗಲ್ಲ.
ಈಗ ನಮ್ಮ ಭಾರತ ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕ್ಷಯಮುಕ್ತ ಭಾರತವನ್ನ ಮಾಡಬೇಕು ಅನ್ನೋ ಒಂದು ಅಭಿಯಾನವನ್ನ ಹಮ್ಮಿಕೊಂಡು ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದೆ. ಈ ಒಂದು ನಿಟ್ಟಿನಲ್ಲೇ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಾಗಬಹುದು, ತಾವು ಹೇಳ್ದಾಗೆ ಎಲ್ಲ ಕಡೆ ಫ್ರೀಯಾಗಿ ಈ ಒಂದು ಔಷಧೋಪಚಾರ ಲಭ್ಯ ಇದೆ. ಇದಕ್ಕೆ ಅನುಸರಿಸ್ತಾ ಇರುವಂತಹ ತಂತ್ರಜ್ಞಾನ ವಿಧಾನಗಳು ಯಾವ ರೀತಿ ಇದೆ ಮತ್ತೆ ಇದರ ಉದ್ದೇಶ ಏನು ಸರ್?
ಹೌದು, ಗೌರ್ಮೆಂಟು ಗೌರ್ಮೆಂಟ್ ಒಂದು ನ್ಯಾಷನಲ್ ಟ್ಯೂಬರ್ಕ್ಯುಲೋಸಿಸ್ ಎಲಿಮಿನೇಷನ್ ಪ್ರೋಗ್ರಾಮ್ ಅಂತ ಒಂದು ದೊಡ್ಡ ಪ್ರೋಗ್ರಾಮ್ ನಡೆಸ್ತಾ, ಹೆಲ್ತ್ ಪ್ರೋಗ್ರಾಮ್ ನಡೆಸ್ತಾ ಇದ್ದಾರೆ. ಮುಂಚೆ ಇದು R N T C P, ಅದ ಟ್ಯೂಬರ್ಕ್ಯುಲೋಸಿಸ್ ಕಂಟ್ರೋಲ್ ಪ್ರೋಗ್ರಾಮ್ ಅಂತ ಇತ್ತು.
ಹ್ಮ್
ಆವಾಗ our aim was basically to control.
ಹ್ಮ್
ಇವಾಗ ಎಲಿಮಿನೇಷನ್ ಅಂದರೆ ನಮ್ಮ ಕ್ಷಯಮುಕ್ತ ಭಾರತ ಮಾಡಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ, ಭಾರತ ಸರ್ಕಾರ ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದರಿಂದ ಇದರಲ್ಲಿ ಎಲ್ಲ ರೋಗಿಗಳಿಗೂ ಸರಿಯಾದ ಪತ್ತೆ ಹಚ್ಚುವ ತಂತ್ರಜ್ಞಾನ, ಅಂದರೆ ಸ್ಪೂಟಮ್ ಸ್ಮಿಯರ್ ಎಕ್ಸಾಮಿನೇಷನ್ ಮಾಡೋದು, ಕಫ ಪರೀಕ್ಷೆ ಮಾಡೋದು, ರಕ್ತ ಪರೀಕ್ಷೆ ಮಾಡೋದು, ಎಕ್ಸ್ರೇಗಳು ಮಾಡಬೇಕಾದ್ರೆ ಫೆಸಿಲಿಟಿ ಗೌರ್ಮೆಂಟ್ಗಳಲ್ಲಿ ಎಲ್ಲ ಕಡೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ.
ಹ್ಮ್
ಹಾಗೆ ಸಣ್ಣ ಸಣ್ಣ ಹಳ್ಳಿಗಳಲ್ಲಿ, ಸಣ್ಣ ಸಣ್ಣ ಪ್ರೈಮರಿ ಹೆಲ್ತ್ ಸೆಂಟರ್ನಲ್ಲೂ ಕಫ ಪರೀಕ್ಷೆ ಮಾಡುವಂಥ ತಂತ್ರಜ್ಞಾನ ಅಳವಡಿಸ್ಕೊಟ್ಟಿದ್ದಾರೆ. ಅದಾದಮೇಲೆ I R else ಅಂತ ಇರುತ್ತೆ, ರೆಫರಲ್ ಲ್ಯಾಬ್ ಲ್ಯಾಬೊರೇಟರೀಸ್ ಅಂತ ಇರುತ್ತೆ. ಇಲ್ಲಿಂದ ಕಫ ಪರೀಕ್ಷೆ ಅಲ್ಲಿಗೆ ಕಳಿಸಿ ಡ್ರಗ್ ರೆಸಿಸ್ಟೆನ್ಸ್ ಇದೆನೋ ಇಲ್ಲೋ ಅಂತ ಪರೀಕ್ಷೆ ಮಾಡೋದು, ಅದನ್ನು ಫ್ರೀಯಾಗಿ ಅವೈಲಬಿಲಿಟಿ ಇದೆ. ಜೀನ್ ಎಕ್ಸ್ಪರ್ಟ್ ಅಂತ ಒಂದು ಟೆಸ್ಟ್ ಮಾಡ್ತಾರೆ. ಅದರಲ್ಲಿ ಜೆನೆಟಿಕಲಿ ಈ ಬ್ಯಾಕ್ಟ್ ಟಿ ಬಿ ಬ್ಯಾಕ್ಟೀರಿಯಾ ಇದೇನೋ ಇಲ್ವೋ, ಇದ್ದರೂ ಅದರಲ್ಲಿ ಡ್ರಗ್ ರೆಸಿಸ್ಟೆಂಟ್ ಜೀನ್ಸ್ಗಳಿದೆನೋ ಇಲ್ಲ ಅಂತ ಚೆಕ್ ಮಾಡೋಕ್ಕೂ ಫೆಸಿಲಿಟಿ ಗೌರ್ಮೆಂಟ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಔಷಧಿಗಳನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇನ್ನೂ ಗೌರ್ಮೆಂಟ್ ಮುಂದುವರೆದ್ಬಿಟ್ಟು ಯಾರ್ಯಾರಿಗೆ ಕ್ಷಯರೋಗ ಪತ್ತೆ ಆಗಿರುತ್ತೋ ಅವರಿಗೆ ಟ್ರೀಟ್ಮೆಂಟ್ ತಗೊಳ್ಳಿ, ಮೆಡಿಸಿನ್ ಅಂತೂ ಫ್ರೀಯಾಗಿ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವ್ರ ಪೌಷ್ಟಿಕಾಂಶ ಇಂಪ್ರೂವ್ ಮಾಡೋದಕ್ಕೋಸ್ಕರ ಪ್ರತಿ ತಿಂಗಳು ಅವರಿಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ ಗೌರ್ಮೆಂಟ್.
ಹಾಂ ಹಾಂ
ಸೊ ಪ್ರತಿ ತಿಂಗಳು ಆಮೇಲೆ ಯಾರು ಕಂಡುಹಿಡಿತಾರೆ, ಯಾರು ಕರ್ಕೊಂಬರ್ತಾರೆ ಅಂಥವ್ರಿಗೂ ಗೌರ್ಮೆಂಟು ಅವ್ರಿಗೆ ಆಧಾರ್ ಲಿಂಕ್ಡ್ ಅಕೌಂಟಿಗೆ ದುಡ್ಡು ಟ್ರಾನ್ಸ್ಫರ್ ಮಾಡೋ ಥರ ಫೆಸಿಲಿಟಿ ಮಾಡಿದೆ.
ಇಷ್ಟೆಲ್ಲ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ತಾ ಇದೆ.
ಇಷ್ಟೆಲ್ಲ ಸೌಲಭ್ಯಗಳು ಕೊಟ್ಟಿದೆ ಕೊಟ್ಟಿದ್ದಾರೆ.
ಹ್ಮ್
ಜನಕ್ಕೆ ಇದರಲ್ಲಿ ಇದ್ರಲ್ಲಿ ಇದ್ರ ಬಗ್ಗೆ ಅರಿವು ಕಡಿಮೆ ಇದೆ ಅಷ್ಟೇ.
ಹ್ಮ್ ಹ್ಮ್
ಯಾರಿಗೇ ಆಗಲಿ ಎರಡು ವಾರದಿಂದ ಜಾಸ್ತಿ ಕೆಮ್ಮು ಬರ್ತಾ ಇದೆ, ಜ್ವರ ಬರ್ತಾ ಇದೆ, ವೇಟ್ ಲಾಸ್ ಆಗ್ತಾ ಇದೆ, ಊಟ ಸೇರ್ತಿಲ್ಲ, ತೊಂದರೆ ಕಾಣಿಸ್ಕೊಂಡ್ರೆ ದಯಮಾಡಿ ಹತ್ತಿರದಲ್ಲಿ ನಿಯರ್ ಬೈ ಇರೋ ಆಸ್ಪತ್ರೆಗೆ ಅಥವಾ ಲ್ಯಾಬ್ ಎಲ್ಲಾದರೂ ಹೋಗ್ಬಿಟ್ಟು ಫಸ್ಟು ಕಫ ಪರೀಕ್ಷೆ ಮಾಡಿಸ್ಕೊಳ್ರಿ. ನಿಮಗೆ ಖರ್ಚು ಮಾಡೋಕ್ಕಾಗಲ್ವಾ, ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಫ್ರೀಯಾಗಿ ಮಾಡ್ತಾರೆ. ತೊಂದರೆ ಇತ್ತು ಅಂದರೆ ಬೇಗ ಟ್ರೀಟ್ಮೆಂಟ್ ತೊಗೊಂಡು ಗುಣಮುಖ ಮಾಡ್ಕೊಳೋದು ಭಾಳ ಮುಖ್ಯ. ಇಷ್ಟು ದೊಡ್ಡ ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದಾರೆ ಗೌರ್ಮೆಂಟ್, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ಈ ಫೆಸಿಲಿಟಿನ ನಾವು ಎಫೆಕ್ಟಿವ್ ಆಗಿ ಯುಟಿಲೈಸ್ ಮಾಡಿಕೊಂಡ್ರೆ, ಸದುಪಯೋಗ ಮಾಡಿಕೊಂಡ್ರೆ ಈ ಕಾಯಿಲೆನ ನಾವು ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ತರ್ಬೋದು, ಎಲಿಮಿನೇಷನು ಮಾಡ್ಬೋದು.
ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಬೇಕು. ಹ್ಮ್ ಸರ್, ಇವಾಗ ಕರಳಿಗೆ ಒಂದು ಪಕ್ಷ ಟಿ ಬಿ ಬಂದಾಗ ಈಗ ಕ್ಯಾನ್ಸರ್ ರೋಗಿಗಳಲ್ಲೂ ಕೂಡ ಇದೇ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ, ತೂಕ ಕಡಿಮೆ ಆಗುವಂಥದ್ದು, ಹಸಿವಿಲ್ಲದೆ ಇರುವಂಥದ್ದು. ಹೀಗೆ ಈಗ ಕೊಲಾಸ್ಟಮಿ ಅಥವಾ ಇಲಿಯಾಸ್ಟಮಿ ಪೌಚ್ ಹಾಕಿದವರಲ್ಲೂ ಕೂಡ ಇಂಟೆಸ್ಟೈನಲ್ ಅಬ್ಸ್ಟ್ರಕ್ಷನ್ ಅನ್ನುವಂಥದ್ದು ಕಾಣಿಸ್ಕೊಳ್ಳುತ್ತೆ. ತಾವು ಹೇಳಿದ್ರಿ ಈ ಒಂದು ಅಬ್ಸ್ಟ್ರಕ್ಷನ್ ಕ್ಷಯರೋಗಿಗಳಿಗೂ ಕಾಣಿಸುತ್ತೆ ಅಂತ. ಹಾಗಾದ್ರೆ ನೀವು ಕ್ಷಯರೋಗಕ್ಕೂ ಈ ಕ್ಯಾನ್ಸರ್ಗೂ ಹೇಗೆ ನೀವು ಪತ್ತೆ ಹಚ್ತೀರಾ?
ಅಂದರೆ ಕೊಲೊನೋಸ್ಕೋಪಿ ಅಥವಾ ಎಂಡೋಸ್ಕೋಪಿ ಮಾಡಿಬಿಟ್ಟು ಎಲ್ಲಿ ತ ಯಾವ ಜಾಗದಲ್ಲಿ ತೊಂದರೆ ಆಗಿದೆ ಆ ಜಾಗನ ಅಪ್ರೋಚ್ ಮಾಡಿ ಆ ಪರ್ಟಿಕ್ಯುಲರ್ ಜಾಗದಿಂದ ಒಂದು ಬಯಾಪ್ಸಿ ಅಂತ ತೆಗಿತೀವಿ.
ಅದು ಯಾವ ಹ್ಮ್
ಆ ಸಣ್ಣ ತುಣುಕು ತೆಗೆದ್ಬಿಟ್ಟು ಪರೀಕ್ಷೆಗೆ ಕಳಿಸ್ಕೊಡ್ತೀವಿ.
ಹ್ಮ್
ಅದರಲ್ಲಿ ಇದು ಕ್ಯಾನ್ಸರು ಅಥವಾ ಟಿ ಬಿನೋ ಅಂತ ಗೊತ್ತಾಗ್ತದೆ.
ಹ್ಮ್
ಬಯಾಪ್ಸಿನಲ್ಲಿ ಮಯ ಪರೀಕ್ಷೆ ಮಾಡಿದಾಗ ಟಿ ಬಿ ಅಂತ ಬಂತು ಅಂದರೆ ಟಿ ಬಿ ಟ್ರೀಟ್ಮೆಂಟ್ ಮಾಡ್ಬೋದು, ಕ್ಯಾನ್ಸರ್ ಅಂತ ಬಂತಂದರೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಮಾಡ್ಬೋದು.
ಹ್ಮ್
ಪ್ರೀ ಎಕ್ಸಿಸ್ಟಿಂಗ್ ಕ್ಯಾನ್ಸರ್ ಇದ್ದವ್ರಿಗೂ ಇಮ್ಯುನೊಥೆರಪಿ ಅಥವಾ ಕ್ಯಾನ್ಸರ್ ಕೀಮೋಥೆರಪಿ ತೊಗೊತಿರೋರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ, ಅಂಥವ್ರಲ್ಲೂ ಟಿ ಬಿ ಕಾಣಿಸ್ಕೋಬೋದು.
ಹ್ಮ್ ಹ್ಮ್
ಟಿ ಬಿ ಇನ್ಫೆಕ್ಷನ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ.
ಹ್ಮ್
ಸೊ ಯಾವುದೇ ಥರ ಕಾಯಿಲೆ ಇರಲಿ, ನಿಮಗೆ ಸಮಸ್ಯೆ ತುಂಬ ಕಾಣಿಸ್ಕೊತಾ ಇದೆ ಅಂತಂದರೆ ಅದನ್ನು ಪತ್ತೆ ಪತ್ತೆ ಹಚ್ಚಿ ಟ್ರೀಟ್ಮೆಂಟ್ ಕೊಡೋ ಕಡೆ ನಾವು ಗಮನ ಕೊಡಲೇಬೇಕು.
ಹ್ಮ್ ಯಾವ ಸಂದರ್ಭದಲ್ಲಿ ಅವ್ರನ್ನ ಈ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಥವಾ ಸಿಟಿ ಸ್ಕ್ಯಾನ್ಗೆ ಒಳಪಡಿಸ್ತೀರಾ ಸರ್?
ಎಕ್ಸ್ಟ್ರಾ ಪಲ್ಮನರಿ ಟ್ಯೂಬರ್ಕ್ಯುಲೋಸಿಸ್ಗಳಲ್ಲಿ ಯೂಶ್ವಲಿ ಲೀಜನ್ಸ್ಗಳು ಡೀಪ್ ಸೀಟೆಡ್ ಇದ್ದಾಗ ಅವಾಗ ಅವರಿಗೆ ಎಮ್ ಆರ್ ಐ ಅಥವಾ C T scan, ultrasound scan ಬೇಕಾಗುತ್ತೆ. ಹೊಟ್ಟೆ ಅಥವಾ ಕರಳು ಟಿ ಬಿ ಇದ್ದಾಗಲೇ ಅಕಸ್ಮಾತ್ ಅಬ್ಸ್ಟ್ರಕ್ಷನ್ ಇತ್ತು ಅಂದರೆ ನಾವು ಅಲ್ಟ್ರಾಸೌಂಡ್ ಮಾಡಿದರೆ ಅಥವಾ ಸಿ ಟಿ ಸ್ಕ್ಯಾನ್ ಮಾಡಿದರೆ ಕರಳಲ್ಲಿ ಅಬ್ಸ್ಟ್ರಕ್ಷನ್ ಆಗಿದೆ, ಡೈಲೇಟೆಡ್ ಬವಲ್ ಲೂಪ್ಸ್ಗಳಿದಾವ ಅಥವಾ ಅಬ್ಸ್ಟ್ರಕ್ಷನ್ ಆಗಿರೋ ಜಾಗ ಯಾವ ಥರ ಇದೆ, ಅದ್ರ ಮೇಲೆ ಬೇರೆ ಸೈನ್ಸ್ಗಳಿದೆ, ಅದ್ರ ಮೂಲಕ ನೋಡಿ ಟಿ ಬಿ ಇರ್ಬೋದು ಅಂತ ಸಸ್ಪೆಕ್ಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಲಿಂಫ್ ನೋಡ್ಸ್ಗಳು ಹೊಟ್ಟೆನಲ್ಲಿ, ಶ್ವಾಸಕೋಶದಲ್ಲಿ ಬರುತ್ತೆ, ಅಲ್ಲೂ ಲಿಂಫ್ ನೋಡ್ ಟ್ಯೂಬರ್ಕ್ಯುಲೋಸಿಸ್ ಅಂತ ಬರುತ್ತೆ. ಆವಾಗ ಸಿ ಟಿ ಸ್ಕ್ಯಾನ್ ನಲ್ಲೂ ಗೊತ್ತಾಗ್ತದೆ.
ಹ್ಮ್
ಶ್ವಾಸಕೋಶದಲ್ಲಿ ಟಿ ಬಿ ಇದ್ದಾಗ ಅಕಸ್ಮಾತ್ ಕೆಮ್ಮು ಕೆಮ್ಮದಾಗ ಕಫದಲ್ಲಿ ಟಿ ಬಿ ಕ ಗೊತ್ತಾಗಿಲ್ಲ ಅಂದರೆ ಎದೆನೋವು ಬರಲೇಬೇಕು ಅಂತೇನಿಲ್ಲ.
ಹ್ಮ್ ಕೆಮ್ಮಿನ ಜೊತೆ ಅವರಿಗೆ ಎದೆ ನೋವು ಕೂಡ ಇರುತ್ತೆ ಸರ್? ಆ ಒಂದು ಹ್ಮ್
ಪಲ್ ಪ್ಲೂರಲ್ ಎಫ್ಯೂಷನ್ ಆಯ್ತು ಅಂದರೆ ಅವ್ರು ಅಲ್ಲಿ ಅವರಿಗೆ ಎದೆನೋವು ಬರೋ ಚಾನ್ಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಇವಾಗ ಕಫದಲ್ಲಿ ಟಿ ಬಿ ಕಾಣಿಸ್ಕೊಳ್ಳಿಲ್ಲ, ಟಿ ಬಿ ಇನ್ಫೆಕ್ಷನ್ ಇರ್ಬೋದು ಸಸ್ಪಿಷನ್ ಇದ್ದರೆ ನಾವು ಒಂದು ಬ್ರಾಂಕೋಸ್ಕೋಪಿ ಅಂತ ಮಾಡ್ತೀವಿ.
ಹ್ಮ್
ಲಂಗ್ ಶ್ವಾಸಕೋಶದ ಎಂಡೋಸ್ಕೋಪಿ ಮಾಡಿ ಎಲ್ಲಿ ತೊಂದರೆ ಆಗಿದೆ ಆ ಜಾಗದಲ್ಲೇ ಕಫ ತೆಗೆದು ಪರೀಕ್ಷೆ ಮಾಡಿ ಕಳಿಸ್ಬೋದು.
ಹ್ಮ್
ಗೌರ್ಮೆಂಟ್ ಎಷ್ಟು ಇದು ಕೊಟ್ಟಿದೆ ಅಂದರೆ, ನಿಮಗೆ ಕ್ಲಿನಿಕಲ್ ಸಸ್ಪಿಷನ್ ಇತ್ತು ಅಂದರೆ ನಿಮಗೆ ಟಿ ಬೇರೆ ಪರೀಕ್ಷೆ ಪತ್ತೆ ಹಚ್ಚ ಮಾಡೋದಕ್ಕೆ ಪರೀಕ್ಷೆಗಳು ನಿಮಗೆ ಅವೈಲಬಿಲಿಟಿ ಇಲ್ಲ ಅಂದ್ರೂ ಕ್ಲಿನಿಕಲ್ ಸಸ್ಪಿಷನ್ ಇದ್ರೂ ನೀವು ಟಿ ಬಿಗೆ ಟ್ರೀಟ್ಮೆಂಟ್ ಕೊಡ್ಬೋದು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಎಷ್ಟು ಎಂಡಮಿಕ್ ಇದೆ, ಅದಕ್ಕೋಸ್ಕರ ಆದಷ್ಟು ಇದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಬೇಗ ಗುಣಮುಖ ಮಾಡೋ ಕಡೆ ಗಮನ ಕೊಡ್ತಾ ಇದೆ ಗೌರ್ಮೆಂಟ್. ಅದಕ್ಕೆ ನಿಮ್ಗೆ ಕ್ಲಿನಿಕಲ್ ಸಸ್ಪಿಷನ್ ಇದ್ರೂ, ಕಫ ಪರೀಕ್ಷೆ ಮಾಡೋಕೆ ಆಗದೇ ಇದ್ರೂ, ಬರೀ ಒಂದು ಎಕ್ಸ್ರೇದಲ್ಲಿ ಒಂದು ಸಣ್ಣ ಶ್ಯಾಡೋ ಕಂಡ್ರೂ ನೀವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಬೋದು, ಟಿ ಬಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಬೋದು.
ಚೆಸ್ಟ್ ಎಕ್ಸ್ರೇ ಮಾಡೋದ್ರಿಂದ.
ಹ್ಞೂ
ಹ್ಮ್ ಈಗ ಕಫ ಇದ್ದ ಮಾತ್ರಕ್ಕೆ ಎಲ್ಲರೂ ಕೂಡ ನಮಗೆ ಟಿ ಬಿ ಇದೆ ಅಂತ ಭಯ ಪಡುವಂತಹ ಅಗತ್ಯ ಇಲ್ಲ. ಎರಡು ವಾರಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಕೆಮ್ಮಿದ್ದು, ಕಫ ಇದ್ದು, ತೂಕ ಕಡಿಮೆ ಆಗ್ತಾ ಇದ್ದು, ಹಾಗೇನೆ ಸಂಜೆ ಹೊತ್ತು ಜ್ವರ ಬರ್ತಾ ಇದ್ದು, ಹಸಿವು ಕಡಿಮೆ ಆಗ್ತಾ ಇದ್ರೆ, ಈ ಎಲ್ಲ ಲಕ್ಷಣಗಳು ಇದ್ದಾಗ ಮಾತ್ರ ಅವರು ಪರೀಕ್ಷೆಗೆ ಒಳಪಡುವಂಥದ್ದು ಸೂಕ್ತ ಅಂತ ಈ ಒಂದು ಸಂದರ್ಭದಲ್ಲಿ ತಾವು ತಿಳಿಸ್ಕೊಡ್ತಾ ಇದ್ದೀರಾ.
ಜ್ವರ ಬರ್ತಂದ್ರೆ ಹೌದು. ಇವಾಗ ಫ್ಲೂ, ಬ್ಯಾಕ್ಟೀರಿಯಲ್ ನಿಮೋನಿಯಾನು ತುಂಬ ಕಾಮನ್ ಆಗಿದೆ.
ಹ್ಮ್
Influenza infection, viral infection, bacterial ಇನ್ಫೆಕ್ಷನ್ಗಳಿಂದಲೂ ಕೆಮ್ಮು ಕಫ ಲಾಂಗ್ ಸ್ಟ್ಯಾಂಡಿಂಗ್ ಇರುತ್ತೆ. ಬಟ್ ಆ್ಯಂಟಿಬಯೋಟಿಕ್ಸು ಆಮೇಲೆ ಸಿಂಪ್ಟಮ್ಯಾಟಿಕ್ ಮೆಡಿಸಿನ್ಸ್ಗಳು ತೊಗೊಂಡ್ಮೇಲೂ ಕಡಿಮೆ ಆಗ್ತಿಲ್ಲ ಅಂದರೆ ಟಿ ಬಿ ಇರಬಹುದು ಅಂತ ಸಸ್ಪೆಷನ್ ಬರುತ್ತೆ.
ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು ರೋಗವನ್ನ ಪತ್ತೆ ಹಚ್ಚೋದಕ್ಕೆ ಆಶಾ ಕಾರ್ಯಕರ್ತೆಯರಿಗೆ ಹಾಗೂ ಅಂಗನವಾಡಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹವ್ರಿಗೂ ಕೂಡ ಈ ವಿಷಯದ ಕುರಿತಾಗಿ ಜಾಗೃತಿಯನ್ನ ಮೂಡಿಸುವಂತಹ ಕಾರ್ಯವನ್ನ ಸರ್ಕಾರ ಹಮ್ಮಿಕೊಂಡಿದ್ಯಾ ಹೇಗೆ?
ತುಂಬ ಜಾಸ್ತಿ ಇದೆ ಮೇಡಮ್.
ಹ್ಮ್
ಪ್ರತಿಯೊಬ್ಬರಿಗೂ ಅಂಗನವಾಡಿ ಕೇಂದ್ರದಲ್ಲಿರೋ ಕಾರ್ಯಕರ್ತೆಯರಿಗೆ, ಹಾಗೆ ಪ್ರೈಮರಿ ಹೆಲ್ತ್ ಸೆಂಟ್ರಲ್ಲಿ ಕೆಲಸ ಮಾಡ್ತಿರೋಂಥ ಡಾಕ್ಟರ್ಗಳಿಗೆ ಪ್ರತಿಯೊಬ್ಬರಿಗೂ ಟ್ರೈನಿಂಗ್ ಟ್ರೈನಿಂಗ್ ಮಾಡ್ಯೂಲ್ಸ್ಗಳು ಮಾಡಿ ಪ್ರತಿ ವರ್ಷದಲ್ಲಿ ಎರಡರಿಂದ ಮೂರು ಸಲ ಈ ಕಾರ್ಯಕ್ರಮ ಹಮ್ಕೊಂಡು ಹಮ್ಮಿಕೊಳುತ್ತೆ. ಅವರಿಗೆ ಸ್ಪೆಷಲ್ ಟ್ರೈನಿಂಗ್ ಕೊಡಲಾಗ್ತದೆ. ಅದಕ್ಕೆ ಅವ್ರಿಗೆ ಹೋಗಿ ಬರೋ ಖರ್ಚುಗಳು ನೋಡಿಕೊಂಡು ಗೌರ್ಮೆಂಟ್ ಫ್ರೀಯಾಗಿ ಅವ್ರಿಗೆ ಟ್ರೈನಿಂಗ್ ಕೊಡುತ್ತೆ. ಸೊ ಹಾಗಾಗಿ ಟ್ರೈನಿಂಗ್ ಮತ್ತು ಅರಿವು ಎಲ್ಲರಲ್ಲೂ ಇದೆ, ಹಾಗಾಗಿ ಟ್ರೀಟ್ಮೆಂಟ್ ಚೆನ್ನಾಗಾಗ್ತದೆ.
ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಕ್ಷಯರೋಗದ ಕುರಿತಾಗಿ ತಮ್ಮ ಕಿವಿ ಮಾತೇನು ಸರ್?
ಯಾ ಕ್ಷಯರೋಗ ಒಂದು ಸಾಂಕ್ರಾಮಿಕ ರೋಗ. ಇದು ಒಬ್ಬರಿಂದ ಒಬ್ಬರಿಗೆ ಗಾಳೀಲಿ ಸ್ಪ್ರೆಡ್ ಆಗುವಂಥ ಕಾಯಿಲೆ, ಅನುವಂಶವಾಗಿ ಬರುವಂಥ ಕಾಯಿಲೆ ಅಲ್ಲ.
ಇದಕ್ಕೆ ಚಿಕಿತ್ಸೆ ಇದೆ, ತುಂಬ ಎಫೆಕ್ಟಿವ್ ಆಗಿರೋ ಪ ಚಿಕಿತ್ಸೆ ಇದೆ. ಕರೆಕ್ಟಾಗಿ ಆರರಿಂದ ಎಂಟು ತಿಂಗಳು ನೀವು ಟ್ರೀಟ್ಮೆಂಟ್ ಕರೆಕ್ಟಾಗಿ ತೊಗೊಂಡ್ರೆ ಕ್ಷಯ ಕಂ ಕ್ಷಯರೋಗ ಕಂಪ್ಲೀಟ್ಲಿ ವಾಸಿ ಆಗುತ್ತೆ. ತೊಂದರೆ ಕಾಣಿಸ್ಕೊಂಡ್ರೆ ದಯಮಾಡಿ ಹೋಗಿಬಿಟ್ಟು ಪರೀಕ್ಷೆ ಮಾಡಿಸ್ಕೊಳ್ರಿ. ತೊಂದರೆ ಇದ್ದರೆ ಟ್ರೀಟ್ಮೆಂಟ್ ತೊಗೊಂಡು ಕ್ಷಯದಿಂದ ಮುಕ್ತರಾಗ್ರಿ. ಓಕೆನ್ರಾ? ಇದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ. ಬರೀ ಗೌರ್ಮೆಂಟ್ ಮಾಡದೆ ನಾವೇನು ಮಾಡದೇ ಇರೋಕ್ಕೆ ಮಾಡೋ ಅವಶ್ಯಕತೆ ಇಲ್ಲ ಅಂತೇನಿಲ್ಲ. ಪ್ರತಿಯೊಬ್ಬರೂ ಇದಕ್ಕೆ ನಾವು ಭಾಗಿಯಾದರೆ ಮಾತ್ರ ನಮ್ಮ ಭಾರತವನ್ನು ನಾವು ಕ್ಷಯಮುಕ್ತ ಭಾರತವನ್ನಾಗಿ ಮಾಡ್ಬೋದು. ಒಳ್ಳೆ ಪೌಷ್ಟಿಕಾಂಶ ಆಹಾರ ತಿನ್ನಿ, ಚಟಗಳಿಗೆ ಬಲಿ ಆಗಬೇಡಿ.
ಬಲಿಯಾಗಿ.
ಈಗ ಮದ್ಯಪಾನ, ಧೂಮ್ರಪಾನ, ಹಾಗೆ ಬೇರೆ ಗುಟ್ಕಾ ಚಾರ್ದ ಯಾವುದೇ ಥರ ಚಟಗಳಿದ್ದರೆ ದೇಹದ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ಅದರಿಂದನೇ ಸಾಕಷ್ಟು ಆರೋಗ್ಯ ಸಮಸ್ಯೆಗಳಾಗುತ್ತೆ. ಇದರಿಂದ ಕ್ಷಯರೋಗ ಬರೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಸೊ ಒಳ್ಳೆಯ ವಾತಾವರಣದಲ್ಲಿ ಇದ್ದು ಆರೋಗ್ಯಕರವಾದ ಜೀವನ ನಡೆಸೋದ್ರಿಂದ ಕ್ಷಯ ರೋಗವನ್ನು ನಾವು ಅವಾಯ್ಡ್ ಮಾಡ್ಬೋದು.
ವೀಕ್ಷಕರೇ, ಟಿಬಿ ಮುಕ್ತ ಭಾರತ ಕೇವಲ ಸರ್ಕಾರದ ಕನಸಲ್ಲ, ಇದು ಪ್ರತಿಯೊಬ್ಬ ನಾಗರಿಕರ ಗುರಿಯಾಗಿರಬೇಕು. ಪೌಷ್ಟಿಕ ಆಹಾರ, ಸ್ವಚ್ಛ ಪರಿಸರ, ಆರೋಗ್ಯ ಜೀವನ, ಸಹಕಾರ, ಇದರಿಂದ ಮಾತ್ರ ನಾವು ಟಿಬಿ ವಿರುದ್ಧ ಹೋರಾಡೋದಕ್ಕೆ ಶಕ್ತಿಯನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯ. ಟಿಬಿಯನ್ನ ಸಂಪೂರ್ಣವಾಗಿ ಗುಣಪಡಿಸಬಹುದು, ಔಷಧೋಪಚಾರ ಲಭ್ಯ ಇದೆ. ಇದನ್ನ ಸರಿಯಾದ ಸಮಯದಲ್ಲಿ ಪರೀಕ್ಷೆಗೆ ಒಳಪಟ್ಟು ಪತ್ತೆ ಹಚ್ಚಿದಾಗ ಮಾತ್ರ ಸಾಧ್ಯ. ಹಾಗಾಗಿ ಕ್ಷಯರೋಗವನ್ನ ತಿಳಿದು ಗೆಲ್ಲೋಣ ಎಂಬುದಾಗಿ ಈ ವಿಷಯದ ಕುರಿತಾಗಿ ಇದುವರೆಗೆ ಸಾಕಷ್ಟು ಮಾಹಿತಿಯನ್ನ ವೈದ್ಯರು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇಂದಿನ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ.
ನಮಸ್ತೆ.
ಧನ್ಯವಾದಗಳು ಸರ್.
ನಮಸ್ತೆ.
ಬಾರಿಸು Kannada ಡಿಂಡಿಮವ, Doordarshan Chandana.